ಈ ಸೌಜನ್ಯನ ಕೇಸಿನ ನಂತರ ಸ್ವಲ್ಪ ಹೆಣಗಳು ಕಮ್ಮಿ, ಹಾಗೆ ಯಾವುದು ಹೆಣ ಇಲ್ಲ.
ಅಂದಾಜು.
ಮತ್ತು ಎಲ್ಲ ಹೆಣವನ್ನು ತೆಗಿಲಿಕ್ಕೆ ಆಗ್ತದೆ ಅಂತ ಹೇಳಲಿಕ್ಕೆ ಆಗಲ್ಲ, ಅದು ಎಲ್ಲವನ್ನು ಸಿಗ್ತದೆ ಅಂತ ಹೇಳಲಿಕ್ಕೆ ಆಗಲ್ಲ.
ಹ್ಮ್.
ಯಾಕಂದರೆ ಮರ ಗಿಡ ಎಲ್ಲ ಬೆಳೆದಿದೆಲ್ಲ, ಮತ್ತೆ ಮತ್ತೆ ಅವನೇ ಓಪನ್ ಮಾಡಿ ಹೇಳಲಿಕ್ಕೆ ಶುರು ಮಾಡಿದ. ಈಗ ಸೌಜನ್ಯನ ವಿಷಯದಲ್ಲಿ ನಿನಗೆ ಗೊತ್ತಿಲ್ಲ ಮಾರ್ರೆ, ಸಣ್ಣ ದನಿಗಳ ಮಗ ಇರೋದು, ಸಣ್ಣ ದನಿಗಳಿದ್ದಾರೆ, ನಿನಗೆ ಗೊತ್ತಿಲ್ಲ ಅಂತ.
ಸಣ್ಣದನೇ.
ಧರ್ಮಸ್ಥಳದಲ್ಲಿ 25 ವರ್ಷ ದುಡ್ದದಕ್ಕೆ ಬಾಡಿಗೆ ಮನೆ ಜೀವನ, ಸ್ವಂತ ಮನೆ ಇಲ್ಲ, ಜೀವನ ಮಾಡೋ ಪರಿಸ್ಥಿತಿ ಕಷ್ಟದಲ್ಲಿ ಇದೆ.
ಹ್ಮ್.
ನಮ್ಮ ಊರು ಮಂಡ್ಯ, ಮಂಡ್ಯದ ಹತ್ರ ಬಸರಾಳು ಹೋಬಳಿ ಚಿಕ್ಕಬಳ್ಳಿ ಗ್ರಾಮ. ನಾವು ಗ್ರಾಮದಲ್ಲಿ ವಾಸ ಮಾಡಿಕೊಂಡಿದ್ವಿ. ನಾನು ಅಲ್ಲೇ ವಿದ್ಯಾಭ್ಯಾಸ ಎಲ್ಲ ಹುಟ್ಟು ಬೆಳೆದದೆಲ್ಲ ಅಲ್ಲೇ. ನಮಗೆ ಜಮೀನು ಒಂದು 20 ಗುಂಟೆ ಜಮೀನಿದೆ, ಮತ್ತು ಮನೆ ಇದೆ. ಅದನ್ನೆಲ್ಲ ಬಿಟ್ಟು ತಂದೆ ತಾಯಿ ತೀರ್ಕೊಂಡ ನಂತರ ನಾನು ಧರ್ಮಸ್ಥಳ ನಮ್ಮ ಅಣ್ಣನವರು ಮೊದಲು ಇದ್ದ ಕಾರಣ ನಾನು ಅವರೊಟ್ಟಿಗೆ ಬಂದು ಕೆಲಸಕ್ಕೆ ಸೇರಿಕೊಂಡೆ. ಕೆಲಸ ಮಾಡ್ತಾ ಇರಬೇಕಾದ್ರೆ ಸ್ವಲ್ಪ ಕಾಲಕ್ರಮೇಣ ಮತ್ತೆ ಮತ್ತೆ ಕ್ಲೀನಿಂಗ್ ಆ ಕೆಲಸ ಈ ಕೆಲಸ ಮಾಡ್ತಾ ಮಾಡ್ತಾ ಮತ್ತೆ ಅವರೊಟ್ಟಿಗೆ ಹೆಣ ಉಳ್ಳಿಕ್ಕೆ ನನ್ನನ್ನು ಅಭ್ಯಾಸ ಮಾಡಿ, ಹೌದೌದು, ಅದಕ್ಕಿಂತ ಮುಂಚೆ ಅವ್ರು ಮಾಡ್ತಾಯಿದ್ರು, ನಾನು ಅಲ್ಲಿಗೆ ಹೋಗಿ ಸೇರಿಕೊಂಡೆ.
ಹ್ಮ್.
ಮತ್ತು ಇವರು ಹೆಣ ಊತಾಕೋದೇ ಒಂದು ಕಾಯಂ.
ಅಲ್ಲ, ನಿಮ್ಮನ್ನು.
ನಾವು ಫ್ಯಾಮಿಲಿ ಇದ್ವಿ, ಗಂಡ ಹೆಂಡ್ತಿ ಫ್ಯಾಮಿಲಿ ಇದ್ವಿ.
ಹ್ಮ್. ಹ್ಮ್.
ನಮಗೆ ಆಲ್ರೆಡಿ ಒಂದು ಮದುವೆ ಆಗಿದೆ.
ಹ್ಮ್.
ಮದುವೆಯಾಗಿ ಹೆಂಡ್ತಿ ಮಿಸ್ಅಂಡರ್ಸ್ಟ್ಯಾಂಡಿಂಗಲ್ಲಿ ಅವರು ಮನೆಯಲ್ಲಿ ನಮ್ಮನ್ನು ಬಿಟ್ಟು ಹೋದರು.
ಹ್ಮ್.
ನಾನು ಮತ್ತೆ ಎರಡನೇ ಮದುವೆ ಆದೆ.
ಹ್ಮ್.
ಎರಡನೇ ಮದುವೆ ಆಗಿ ನಾವು ಫ್ಯಾಮಿಲಿ ಅಲ್ಲೇ ಇದ್ದದ್ದು. ಫಸ್ಟ್ನೇ ಮದುವೆ ಆಗಿ ಅಲ್ಲೇ ಇದ್ವಿ, ಎರಡನೇ ಮದುವೆ ಆಗಿ ಅಲ್ಲೇ ಇದ್ವಿ.
ಹ್ಮ್.
ಆದ ನಂತರ ನಮಗೆ ಅಲ್ಲಿ ಒಂದು <clears throat> cleaning ಗುಡಿಸೋದು, ದಂಡೆ ನದಿ ಸ್ವಚ್ಛ ಮಾಡೋದು.
ಹೌದು, ಅಲ್ಲ, ಎಷ್ಟನೇ ಇಸವಿಯಲ್ಲಿ ನೀವು ಧರ್ಮಸ್ಥಳಕ್ಕೆ ಬಂದ್ರಿ ಅಂತ?
ನಾವು 1994ರಲ್ಲೇ ಬಂದ್ವಿ.
ಬಂದ್ರಿ ಕೆಲಸಕ್ಕೆ.
ಹೌದೌದು.
ಮೊದಲಿಗೆ ಬಂದು ಕೆಲಸ ಏನು ಮಾಡಿರುವಂಥದ್ದು?
ಮೊದಲಿಗೆ ಬಂದು ಕ್ಲೀನಿಂಗ್ ವರ್ಕು, ನದಿ ದಂಡೆಯಲ್ಲೆಲ್ಲ ಸ್ವಚ್ಛತೆ ಮಾಡೋದು, ಆ ಥರದ ಕೆಲಸ ಎಲ್ಲ ಕೊಟ್ಟರು. ಮತ್ತು ಮಾಹಿತಿ ಕಚೇರಿಯಲ್ಲಿ ಕೆಲಸ ಮಾಡೋದು, ಬಾಹುಬಲಿ ಬೆಟ್ಟ ಹಾಗೆಲ್ಲ ಎಂಕ್ವೈರಿ ಆಫೀಸು, ಅಲ್ಲಿ ಎಲ್ಲ ಕ್ಲೀನಿಂಗ್ ಕೆಲಸನೇ ಎಲ್ಲ.
ಮಾಹಿತಿ ಕಚೇರಿಯಲ್ಲಿ ಯಾವ ಕೆಲಸ? ಬಾಹುಬಲಿ ಬೆಟ್ಟದಲ್ಲಿ.
ಬಾಹುಬಲಿ ಬೆಟ್ಟದಲ್ಲೂ ಕ್ಲೀನಿಂಗ್ ಕೆಲಸ, ದೇವಸ್ಥಾನ ವಠಾರದಲ್ಲೂ ಕ್ಲೀನಿಂಗ್ ಕೆಲಸ, ಎಲ್ಲ ಪಕ್ಕವೂ ಇದು ಕ್ಲೀನಿಂಗ್ ಕೆಲಸವೇ ಮಾಡ್ತಾಯಿದ್ವಿ.
ಎಷ್ಟು ವರ್ಷ ಕ್ಲೀನಿಂಗ್ ಕೆಲಸ ಮಾಡ್ಕೊಂಡಿದ್ದು?
ನಾನೊಂದು 25 ವರ್ಷ ಕೆಲಸ ಮಾಡಿದ್ದೀನಿ. ನಾವು ಬಂದು ಒಂದು 6 ತಿಂಗಳಿಂದಲೇ ನಮ್ಮನ್ನು ಊತಾಕಲಿಕ್ಕೆ, ಅಲ್ಲಿ ತನಕ ಬೇರೆಯವರು ಊತುತ್ತಿದ್ದರು, ಅದರ ನಂತರ ನಮ್ಮನ್ನು ಊತಲಿಕ್ಕೆ ಹೇಳಿದರು. ನಾವು ಒಂದು ಡೆಡ್ ಬಾಡಿಯನ್ನು ಊತಾಕಿದ್ರೆ ನಮಗೊಂದು 50 ರೂಪಾಯಿ ಸಂಬಳ ಕೊಡೋದು ಅಷ್ಟೇ. ಮತ್ತು ನಮಗೆ 50 ರೂಪಾಯಿ ಸಂಬಳ ಮಾತ್ರ ಕೊಡೋದು. 50 ರೂಪಾಯಿ ಆ ಹೆಣವನ್ನು ಊತಾಕಿದ್ದಕ್ಕೆ 50 ರೂಪಾಯಿ ದುಡ್ಡು ಕೊಡೋರು. ಒಂಚೂರು ರೆಸ್ಟ್ ಸಿಗ್ತಿತ್ತು, ಸ್ನಾನ ಗೀನ ಮಾಡ್ಕೊಂಡು ಡ್ಯೂಟಿ ಟೈಮಲ್ಲಿ ರೆಸ್ಟ್ ಮಾಡ್ತಿದ್ವಿ ಅಷ್ಟೇ. ಮತ್ತು ನಮಗೆ ಅದರಲ್ಲಿ ಬೆನಿಫಿಟ್ ಏನಿಲ್ಲ. ನಮ್ಮ ಉದ್ದೇಶ ನಮ್ಮನ್ನು ಹೆಣ ಊತಾಕಲಿಕ್ಕೆ ಅಂತಲೇ ಯೂಸ್ ಮಾಡ್ತಾಯಿದ್ರು. ನಾವು ಹೆಣ ಊತಾಕೋದೇ ನಮ್ಮ ಕೆಲಸ. ನಾವು ಬಂದ ಹೊಸದ್ರಲ್ಲಿ 30 ರೂಪಾಯಿ ಸಂಬಳ ದಿನಕ್ಕೆ, ಒಂದು ದಿನಕ್ಕೆ 30 ರೂಪಾಯಿ ಸಂಬಳ.
ಬಂದ 6 ತಿಂಗಳಲ್ಲಿ ನೀವು ಹೆಣ ಊತಾಕುವಂತಹ ಕೆಲಸ ನಮಗೆ ಕೊಟ್ಟರು. 6 ತಿಂಗಳಲ್ಲಿ ಬಂದ ನೀವು ಜಾಯಿನ್ ಆದ 6 ತಿಂಗಳಲ್ಲಿ.
ಹೌದೌದು, ಹೌದು ಹೌದು, ಹೋಗಲೇಬೇಕು, ಎಲ್ಲರೂ ಅದೇ ಕೆಲಸ ಮಾಡೋದು, ಈ ಕೆಲಸ ಮಾಡಲೇಬೇಕು ಅಂತೇಳಿ ನಮ್ಮನ್ನು ಅಲ್ಲಿಗೆ ಬಿಟ್ಟರು.
ಓಕೆ. ಹ್ಞೂ.
ನಾವು ಹೆಣ ಊತಾಕೋದು ಕೆಲಸ ಮಾಡಲಿಕ್ಕೆ ತುಂಬ ಹೆಣಗಳು ಮಣ್ಣು ಮಾಡಿದ್ದೀನಿ. ನೆನಪಿನ ಅಂದರೆ ನಾವು ಆ ಸ್ಪಾಟಿಗೆ ಹೋಗುವಾಗ ನನಗೆ ಅಲ್ಲಿ ಎಲ್ಲಿ ಹೆಣ ಮಣ್ಣು ಮಾಡಿದ್ದು ಅಂತ ಆ ಸ್ಪಾಟಲ್ಲಿ ಗೊತ್ತಾಗ್ತದೆ. ಅದಕ್ಕೆ ಮುಂಚೆ ನನಗೆ ಅದು ಹೆಣ ಎಲ್ಲಿದೆ ಅಂತ ನಾನು ಇಲ್ಲಿಂದ ಒಂದು ಅಂದಾಜು ಹೇಳ್ಬೋದು. ಆದರೆ ಅಲ್ಲಿ ಹೋಗಿ ತೆಗೆಯುವಾಗ ನನಗೆ ಎಲ್ಲೆಲ್ಲಿ ಹಾಕಿದ್ದು ಅಂತ ನನಗೆ ಗೊತ್ತು. ಯಾಕಂದರೆ ಈಗೆಲ್ಲ ಮರ ಗಿಡಗಳೆಲ್ಲ ಬೆಳೆದಿದೆ. ಆ ಜಾಗದಲ್ಲಿ ಗೆಸ್ಸು ಮಾಡಿ ನಾನು ತೆಗೆದುಕೊಡಬಲ್ಲೆ. ನನಗೆ ತೆಗಿಲಿಕ್ಕೆ ಜನ ಬೇಕು, ನಾನು ಒಬ್ಬ ತೆಗಿಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಹೆಣಗಳು ಮಣ್ಣು ಮಾಡಿದ್ದೇವೆ. ಗುಡ್ಡೆ ಬದಿಯಲ್ಲಿ ಅಲ್ಲಿ ಇಲ್ಲಿ ಬಿಸಾಡಿದ ರೀತಿಯಲ್ಲಿ ಇರ್ತಿತ್ತು. ಅದನ್ನು ಮಣ್ಣು ಮಾಡಲಿಕ್ಕೆ ಹೇಳ್ತಿದ್ರು ನಮಗೆ. ಅಲ್ಲಿ ವೀರೇಂದ್ರ ಹೆಗ್ಡೆಯವರ ಸಂಸ್ಥೆ ಅಂದರೆ ಮಾಹಿತಿ ಕಚೇರಿಯಿಂದ ಫೋನ್ ಮಾಡಿ ಹೇಳ್ತಿದ್ರು. ಅವರು ಮ್ಯಾನೇಜರು ಹೇಳಿ ಮ್ಯಾನೇಜರಿಂದ ಸೂಪರ್ವೈಸರ್ ಬಂದು ನಮ್ಗೆ ಹೇಳ್ತಿದ್ರು. ಮತ್ತು ರೂಮ್ ಬಾಯ್ಗಳು ನಮಗೆ ಆರ್ಡರ್ ಮಾಡ್ತಿದ್ರು, ನಾವು ಹೋಗಿ ಮಣ್ಣು ಮಾಡಿ. ಅದು ವಿಚಿತ್ರ ವಿಚಿತ್ರವಾಗಿ ಸಿಗ್ತಿತ್ತು. ಒಂದೊಂದು ಬಾಡಿ ಒಂದೊಂದು ನಮೂನೆ ಕಾಣ್ತಾಯಿತ್ತು ಕಣ್ಣಿಗೆ.
ಯಾವ ರೀತಿ, ಯಾವ ರೀತಿ?
ಅಂತ ಬಿಸಾಡಿದಾಗೆ ಬಿಸಾಡಿದಾಗೆ ಗುಡ್ಡೆ ಬದಿಯಲ್ಲಿ, ಗುಡ್ಡೆಯಲ್ಲಿ ಒಂದು ನೇತಾಡ್ಕೊಂಡು ಆ ಥರ ಎಲ್ಲ ಕೆಲವೊಂದು ಬಗೆ ಸಿಗ್ತಾಯಿತ್ತು ಡೆಡ್ ಬಾಡಿಗಳು. ಅದನ್ನು ಮಣ್ಣು ಮಾಡಿ ಬರ್ತಾಯಿದ್ವಿ. ಅಲ್ಲಿ ಮಣ್ಣು ಮಾಡೋದಂದರೆ ನಮಗೇನು ಪೂಜೆ ಗೀಜೆ ಪುನಸ್ಕಾರ ಅಂಥದ್ದೇನು ಮಾಡೋದಿಲ್ಲ. ಗುಂಡಿ ತೆಗೆಯೋದು, ಮಣ್ಣಿಗೆ ಹಾಕೋದು, ಇಷ್ಟೇ ನಮ್ಮ ಕೆಲಸ. ಅಲ್ಲಿ ಒಂದು ಗುಂಡಿ ತೆಗೆಯೋದು, ಮಣ್ಣಿಗೆ ಹಾಕೋದು, ಬರೋದು ಅಷ್ಟೇ. ಅಲ್ಲಿ ಏನು ಪೊಲೀಸ್ನವರು ಕೆಲವೊಂದು ಇದಕ್ಕೆ ಬರ್ತಿದ್ರು, ಕೆಲವೊಂದು ಇದಕ್ಕೆ ಪೊಲೀಸ್ನವರು ಬರೋದಿಲ್ಲ. ಮತ್ತು ಕೆಲವೊಂದು ಪೊಲೀಸ್ನವರು ಬರ್ತಾರೆ, ಅಂದರೆ ಚಿನ್ನ ಗಿನ್ನ ಒಡವೆ ಏನಾದರೂ ಇದ್ದರೆ ಬರ್ತಾರೆ, ಅದನ್ನು ತೆಗೆದು ಕೊಡಲಿಕ್ಕೆ ಹೇಳ್ತಾರೆ. ತೆಗೆದು ತೊಳೆದು ಕೊಟ್ಟರೆ ಅದನ್ನು ಅವರು ತಗೊಂಡು ಹೋಗ್ತಾರೆ. ಒಂದು ದಿವಸ ನಾವು ಚಂದ್ರಶೇಖರಯ್ಯ ಅಂತ ಒಬ್ಬರು ಇದ್ದಾರೆ, ಅವರು ಬಂದು ನಮ್ಮನ್ನು ಜೊತೆಯಲ್ಲಿ ಡೆಡ್ ಬಾಡಿ ಒಟ್ಟಿಗೆ ಬಂದರು.
ಯಾರು ಚಂದ್ರಶೇಖರ್?
ಅವರು ಇವರು ಪೊಲೀಸ್ ರೈಟ್ರು. ಮತ್ತು ಅವರು ಒಂದು ದಿವಸ ಇದನ್ನು ಚಿನ್ನವನ್ನು ತೆಗೆದುಕೊಡೋಕೆ ಹೇಳಿದ್ರು, ಕೊಟ್ಟೆ. ಹೋಗ್ತಾ ಹೋಗ್ತಾ ಅಲ್ಲಿ ಬೆಳ್ತಂಗಡಿ ಹತ್ರ ಹೋಗಿ ಅವರು ಚಿನ್ನವನ್ನು ಎಕ್ಸ್ಚೇಂಜ್ ಮಾಡಿದ್ರು ಬೇರೆಯವರು ಫ್ಯಾನ್ಸಿ ಅಂಗಡಿಯಲ್ಲಿ. ಚಿನ್ನವನ್ನು ಬದಲಾಯಿಸಿ ಅದನ್ನು ತೆಗೆದು ಅವರು ಎತ್ಕೊಂಡ್ರು. ನಾನು ಏನು ಸರ್ ಹೀಗೆ ಮಾಡ್ತೀರ ಅಂದರೆ, "ಏ, ಇಲ್ಲ ರೀ, ಇದು ಗೌರ್ಮೆಂಟಿಗೆ ಲೆಕ್ಕ ಕೊಡ್ಬೇಕ್ರಿ" ಅಂದರು. ನಮಗೊಂದು 200 ರೂಪಾಯಿ ಚಹಾ ಕೊಡ್ಲಿಕ್ಕೆ ಕೊಟ್ಟರು. ಅದು ಚಿನ್ನ ಎಲ್ಲ ಪೊಲೀಸ್ನವ್ರು ತಗೊಂಡು ಹೋಗ್ತಾಯಿದ್ರು. ಚಿನ್ನ ಬಂಗಾರ ಏನಾರು ಇದ್ದರೆ ಪೊಲೀಸ್ನವ್ರು ತಗೊಳ್ತಿದ್ರು. ನಾವು ಹೆಣವನ್ನು ಮಣ್ಣು ಮಾಡ್ತಿದ್ವಿ ಅಷ್ಟೇ ನಮಗೆ ಗೊತ್ತು. ಒಂದು ಬಂದ ಸ್ಟಾರ್ಟಿಂಗಲ್ಲಿ ಒಂದು ಡೆಡ್ ಬಾಡಿ ಸಿಕ್ತಲ್ಲಿ ನಮಗೆ ನೇತ್ರಾವತಿ ಸ್ನಾನಘಟ್ಟದಲ್ಲಿ. ಬೆತ್ತಲೆಯಾಗಿ ಹೆಂಗಸು ಸಿಕ್ಕಿತ್ತು. ಅದಕ್ಕೆ ಬಟ್ಟೆ ಏನೂ ಇರಲಿಲ್ಲ. ಆಗ ಸುಕುಮಾರ್ ರೈಟ್ರಿದ್ದರು, ಸುಕುಮಾರ್ ಅಂತ ರೈಟ್ರಿದ್ದರು. ಆಗ ಲಕ್ಷ್ಮಣ್ರಂತ ಒಬ್ಬರು ಪೊಲೀಸು, ಇಬ್ಬರು ಬಂದರು. ಮತ್ತು ನನ್ನನ್ನು ಲಂಗ ಹಾಕ್ಲಿಕ್ಕೆ ಹೇಳಿದ್ರು. ಆಗ ನನಗೆ ಮದುವೆ ಆಗಲಿಲ್ಲ, ಚಿಕ್ಕ ಪ್ರಾಯ. ಮತ್ತು ನನಗೆ ಭಯ ಸಹ ಆಯಿತು, ನಾನು ಅದನ್ನು ಮುಟ್ಟಲ್ಲ ಅಂತ. ಮತ್ತು ಅವರು ಪೊಲೀಸ್ನವರೇ ಲಂಗ ಹಾಕಿಬಿಟ್ರು. ಯಾರು ಲಕ್ಷ್ಮಣ ಅಂತ ಇರಲ್ಲ, ಅವರು ಲಂಗ ಹಾಕಿದರು ಆ ಡೆಡ್ ಬಾಡಿಗೆ. ಕೆಳಗಡೆ ಒಂದು ಭಟ್ರ ಹೋಟ್ಲ್ ಹತ್ರ ಒಂದು ಡೆಡ್ ಬಾಡಿ ಸಿಕ್ತು. ಅದು ಸೊಂಟಕ್ಕೆ ಸೀರೆ ಕಟ್ಟಿದ್ದು. ಅದನ್ನು ಪೆಟಿಕೋಟು ಏನೂ ಇರಲಿಲ್ಲ. ಮತ್ತು ನಾವು ಅದನ್ನು ಬಿಚ್ಚಿ ಒಂದು 2-3 ದಿವಸದ ನಂತರ ಮಣ್ಣು ಮಾಡಿದೆ. ಯಾಕಂದರೆ ಅಲ್ಲಿಗೆ ಒಬ್ಬನೇ ಹೋಗಲಿಕ್ಕೆ ಸ್ವಲ್ಪ ಭಯ ಆಗ್ತಾಯಿತ್ತು. ಮತ್ತು ಒತ್ತಡ ಇತ್ತು, ಮಾಡಲೇಬೇಕು ಅಂತ. ನಾನು 2 ದಿವಸ ಕಳೆದು ನಾನು ಅದನ್ನು ಮಣ್ಣು ಮಾಡಿದೆ ಅಲ್ಲಿ.
ಈ ಡೆಡ್ ಬಾಡಿಯನ್ನು ನೀವು ಯಾವ ರೀತಿಯಾಗಿ ಕೊಂಡೋಗ್ತಾ ಇದ್ರಿ? ಮತ್ತೆ ನಿಮಗೆ ಅದಕ್ಕೆ ಗುಂಡಿ ತೆಗಿಬೇಕು ಅಂತ ಹೇಳಿದ್ರೆ ಹಾರೆ ಎಲ್ಲ ಬೇಕಾಗುತ್ತೆ, ಅದು ಎಲ್ಲಿಂದ ಯಾರು ಕೊಡ್ತಾ ಇದ್ರು ಅಂತ ಹೇಳಿ?
ಅದೆಲ್ಲ ಆಫೀಸಲ್ಲಿ ತಗೊಳ್ತಿದ್ವಿ, ಆಫೀಸಲ್ಲಿ ಇಟ್ಬಿಡ್ತಿದ್ವಿ. ಅಲ್ಲಿ ಮಣ್ಣು ಮಾಡೋದು ತಂದು ಆಫೀಸಲ್ಲಿ ಇಡೋದು, ಆಫೀಸಲ್ಲಿ ಇರ್ತಿತ್ತು. ಅದೇ ಅಂಕರ್ ಆಫೀಸಿದೆ ಇತ್ತು.
ಎಲ್ಲಿ?
ಕೊಟ್ಟು ಪೀಕಸ್ ಅಲ್ಲಿ ನೇತ್ರ ಸ್ನಾನಘಟ್ಟದಲ್ಲಿ.
ಅವ್ರದ್ದೊಂದು ಆಫೀಸ್ ಇದೆ.
ಅವ್ರದ್ದು ತಂಗುವ ಬಿಡಾರ ಇದೆ, ಅದರಲ್ಲಿ ನಾವು ಕೊಟ್ಟು ಪಿಕಾಸೆಲ್ಲ ಇಟ್ಕೊಳ್ಳೋದು.
ಯಾರ್ದು ಆಫೀಸ್ ಅದು?
ಅದು ಮಾಹಿತಿ ಕಚೇರಿ ಇದು, ವೀರೇಂದ್ರ ಹೆಗ್ಡೆ ಅವರ ಆಫೀಸ್.
ಮಾಹಿತಿ ಕಚೇರಿ ಇದು.
ಹೌದು.
ಓಕೆ, ಅವರು ಎಲ್ಲನೂ ಕೊಡ್ತಾ ಇದ್ರು ನಿಮಗೆ ಅಲ್ಲಿಂದ?
ಹೌದು ಹೌದು ಹೌದು.
ಯಾವ ರೀತಿ ಡೆಡ್ ಬಾಡಿಯನ್ನು ಕೊಂಡೋಗ್ತಾ ಇದ್ರಿ?
ಅದು ಕೆಲವೊಂದು ತುಂಬ ದಿನ ಎದುರು ಎಳ್ಕೊಂಡು ಹೋಗಿ ಹತ್ರದಲ್ಲಿ ಗುಂಡಿ ತೆಗೆದು ಎಳೆದಾಕ್ತಿದ್ವಿ. ಇಲ್ಲಾಂದರೆ ಇನ್ನೊಬ್ಬರು ಯಾರಾದ್ರು ಕರ್ಕೊಂಡು ಅದು ಹಗ್ಗ ಕಟ್ಟಿ ಅದನ್ನು ಎತ್ಕೊಂಡು ಹೋಗಿ ಹಾಕ್ತಾಯಿದ್ವಿ. ಸ್ವಲ್ಪ ಕಷ್ಟ ಆ ರೀತಿಯಲ್ಲಿ ಸಿಗ್ತಿತ್ತು ಹೆಣಗಳೆಲ್ಲ. ಗುಂಡಿ ಇಳಿದ್ರೆ ಅಲ್ಲೇ ಹಾಕ್ತಿದ್ವಿ, ಗುಂಡಿ ಇಳಿಲ್ಲ ಅಲ್ಲಿ ಒಂದು ಮಣ್ಣಿಗೆ ಏನಾದರೂ ಗಿಡ ಕಟ್ಟಿ ಮಾಡಿ ಹಾಕಿ ಮುಚ್ಚಿ ಬೇರೆ ಕಡೆ ಗುಂಡಿ ಇಳಿಯುವಲ್ಲಿ ಹಾಕ್ಬಿಡ್ತಿದ್ವಿ. ಎಲ್ಲಿ ಡೆಡ್ ಬಾಡಿ ಸಿಗ್ತದೆ ಅಲ್ಲೇ ಅಕ್ಕಪಕ್ಕ ಹಾಕ್ಬಿಡ್ತಿದ್ವಿ, ತುಂಬ ದೂರ ಎತ್ಕೊಂಡು ಹೋಗೋಕ್ಕಿಲ್ಲ. ಹಾಗೆ.
ನಿಮಗೆ ಮಾಹಿತಿ ಕಚೇರಿಯಿಂದ ಯಾವ ರೀತಿಯಾಗಿ ಮಾಹಿತಿ ಬರ್ತಾ ಇತ್ತು ಅಂತೇಳಿ ನಿಮಗೆ ನಿಮ್ಮ ಹತ್ರ ಫೋನ್ ಇತ್ತಾ? ನಿಮಗೆ ಯಾರು ತಿಳಿಸ್ತಾ ಇದ್ರು?
ಹಾಗೆಲ್ಲ ಫೋನ್ ಯಾವುದೂ ಇಲ್ಲ, ಹಾಗೆ ಯಾವುದು ಫೋನ್ ಇಲ್ಲ, ಏನಿಲ್ಲ, ಮೊಬೈಲ್ ಇಲ್ಲ, ಮೊಬೈಲೇ ರಿಲೀಸ್ ಇಲ್ಲ. ಹಾಗೆಲ್ಲ ಇಂಟರ್ಕಾಮ್ ಫೋನ್ ಇತ್ತು, ಫೋನ್ನಲ್ಲಿ ಅವ್ರಿಗೆ ಫೋನ್ ಮಾಡಿ ಹೇಳ್ತಿದ್ರು. ಮತ್ತು ಜಯಂತರ ಹೋಟ್ಲು ಅಂತ ಇತ್ತು, ಅಲ್ಲಿ ಒಂದು ಫೋನ್ ಇತ್ತು, ಅಲ್ಲಿಗೆ ಫೋನ್ ಬರ್ತಾಯಿತ್ತು. ಅವರು ಬಂದು ಮಾಹಿತಿ ಕಚೇರಿ ರೂಮ್ ಬೈನವ್ರಿಗೆ ಹೋದರೆ ತಿಳಿಸ್ತಿದ್ರು, ಅವ್ರು ನಮ್ಗೆ ಹೇಳ್ತಿದ್ರು, ನಾವು ಹೋಗಿ ಮಣ್ಣು ಮಾಡ್ತಿದ್ವಿ.
ರೂಮ್ ಬಾಯ್ನವರು ನಿಮಗೆ ಕಡೆಯದಾಗಿ ತಿಳಿಸುವಂಥದ್ದು?
ಹೌದು, ತಿಳಿಸುವಂಥದ್ದು ರೂಮ್ ಬಾಯ್ನವರು.
ಏನು ಹೇಗೆ ಹೇಳ್ತಾ ಇದ್ರು ಅವರು?
ಗುರುತು ಹೇಳ್ತಾಯಿದ್ರು, ಇಂಥ ಜಾಗದಲ್ಲಿ ಡೆಡ್ ಬಾಡಿ ಉಂಟು, ಅದನ್ನು ಮಣ್ಣು ಮಾಡಬೇಕಂತೆ ಅಂತ. ನಾವು ಹೋಗಿ ಯಾರು ಹೇಳಿದೆ ಏನಂತ ಕೇಳೋದಿಲ್ಲ, ಮಣ್ಣು ಮಾಡಿ ಬರ್ತಿದ್ವಿ.
ಪ್ರಶ್ನೆ ಏನು ಕೇಳೋದಿಲ್ಲ, ಪೊಲೀಸರಿಗೇನು ತಿಳಿಸೋದಿಲ್ಲ.
ಪ್ರಶ್ನೆ ಕೇಳೋದಿಲ್ಲ. ಪೊಲೀಸರು ಹೇಳಿರ್ತಾರೆ, ಇವರು ಹೇಳಿರ್ತಾರೆ, ಆಫೀಸಿಂದ ಪೊಲೀಸ್ನವ್ರಿಗೆ ಮಾಹಿತಿ ಕೊಟ್ಟಿರ್ತಾರೆ, ಮತ್ತು ಮಣ್ಣು ಮಾಡಲಿಕ್ಕೆ ಹೇಳಿರ್ತಾರೆ, ನಾವು ಮಣ್ಣು ಮಾಡಿ ಬರ್ತೀವಿ. ಹಾಗೆ ಅಂಥದ್ದು.
ಓಕೆ, ಅದರಲ್ಲಿ ರೇಪ್ ಮಾಡಿ ಬಿಸಾಕಿದಂತಹ ಟೈಪಲ್ಲಿ ಯಾವುದಾದ್ರೂ ಹುಡುಗಿದ್ದು ಹೆಣ ಸಿಕ್ಕಿದೆಯಾ?
ಸಿಕ್ಕಿದೆ, ಕೆಲವೆಲ್ಲ ಸಿಕ್ಕಿದೆ, ಆ ರೀತಿಯೂ ಸಿಕ್ಕಿದೆ. ಮತ್ತು ಅದನ್ನು ನಾವು ಎಂಥ ಪರೀಕ್ಷೆ ಮಾಡಲಿಕ್ಕೆ ಆಗೋದಿಲ್ಲ, ಮಣ್ಣಿಗೆ ಹಾಕುತ್ತಾರೆ, ನಮ್ಮದು ಕೆಲಸ ಮಣ್ಣಿಗೆ ಹಾಕೋದು, ಮಣ್ಣಿಗೆ ಹಾಕಿ ಬರೋದು ಅಷ್ಟೇ. ಅಷ್ಟೇ, ಗುಂಡಿಯಲ್ಲಿ ಹಾಕಿ ಮಣ್ಣು ಮಾಡ್ತಾಯಿದ್ವಿ. ಸಿಕ್ತಿತ್ತು, ಆ ಥರ ಎಲ್ಲ ಸಿಗ್ತಾಯಿತ್ತು. ಯಾರು ಅಂತ ನಾವು ಹೇಗೆ ಹೇಳಲಿಕ್ಕೆ ಆಗ್ತದೆ ಅಲ್ಲಿ? ನಮಗೆ ಏನೋ ಮಣ್ಣು ಮಾಡಲಿಕ್ಕೆ ಮಾತ್ರ ಹೇಳ್ತಾರೆ, ಅದನ್ನು ಕೊಂಡೋಗಿ ಏನೋ ಮಣ್ಣು ಮಾಡೋದು ನಮ್ಮದು ಕರ್ತವ್ಯ, ನಾವು ಮಾಡ್ತೀವಿ. ಮಾಡೋದಿದ್ದರೆ ನಮ್ಮನ್ನು ಸ್ವಲ್ಪ ಬೆದರಿಸ್ತಿದ್ರು, ಬೀಗ ಹಾಕೋದು ಮನೆಗೆ, ಬೀಡಾರಕ್ಕೆ, ಹಾಗೆ. ಯಾಕಂದ್ರೆ ನಿಮ್ಮ ಕೆಲಸ ಅದು, ನೀವೇ ಮಾಡಬೇಕು, ಬೇರೆ ಯಾರು ಮಾಡ್ತಾರೆ ಅಂತ ಹೇಳ್ತಾರೆ. ನಾವು ಮಣ್ಣು ಮಾಡ್ತಿದ್ವಿ ಅಷ್ಟೇ.
ಒಂದು ವೇಳೆ ಮಣ್ಣು ಮಾಡೋಕ್ಕಾಗೋದಿಲ್ಲ ಅಂತೇಳಿ ಹೇಳ್ತಾ ಇದ್ರೆ ನಿಮ್ಮ ಮನೆಗೆ ಬೀಗ ಹಾಕಿ ನಿಮ್ಮನ್ನು ಹೊರಗೆ ದಬ್ಬುವಂಥದ್ದೆಲ್ಲ ಮಾಡ್ತಾ ಇದ್ರಾ?
ಆ ಥರ ಎದುರಿಸ್ತಿದ್ರು ರೂಮ್ ಬಾಯ್ನವರು ಮತ್ತು ಸೂಪ್ರೈಸರ್ಗಳು ಹೇಳ್ತಾಯಿದ್ರು, ಮ್ಯಾನೇಜ್ಮೆಂಟ್ಗಳೆಲ್ಲ ಹೇಳ್ತಾಯಿದ್ರು ಆ ಥರ.
ಯಾರು?
ಆಗ ನಾವು ಆ ಥರ ಮಾಡಲೇಬೇಕಾಗ್ತದೆ ಅಂತೇಳಿ ಮಾಡ್ತಾಯಿದ್ವಿ. ಆದರೆ ಇದರಲ್ಲಿ ನಮಗೇನಿಲ್ಲ, ಇದೊಂದು ಪುಣ್ಯದ ಕೆಲಸ ಅಂತೇಳಿ ನಾವು ಮಾಡಿದ್ದು. ಯಾಕಂದರೆ ನಾವು ನಮ್ಮ ಊರಲ್ಲೆಲ್ಲ ಏನೋ ಬಿದ್ದರೆ ನಾವು ಅದು ಮಾಡೋದೇ ಒಂದು ಪುಣ್ಯದ ಕೆಲಸ ಅಂತಲೇ ನಾವು ತಿಳ್ಕೊಳ್ತೀವಿ. ಈಗ ಎಷ್ಟು ಜನಗಳು ಸಿಗ್ತವೆ ಬಿಡಿ, ಅದು ಒಂದು ಪುಣ್ಯದ ಕೆಲಸ ಅಂತ ನಾವು ಮಾಡಿದ್ದು. ನಮಗೇನು ನಮ್ಮ ಕೆಲಸ ಕಸ ಗುಡಿಸೋದು, ಈ ಥರದ ಕೆಲಸ, ಮತ್ತು ಮಣ್ಣು ಮಾಡು ಅಂತ ಹೇಳುವಾಗ ನಾವು ಮಾಡಲೇಬೇಕು, ಬೇರೆ ಉಪಾಯ ಇಲ್ಲಲ್ಲ, ಮಾಡ್ತೀವಿ.
ಸೊ ನಿಮಗೆ ಇವಾಗ ಇವಾಗ ಗೊತ್ತಾಗಿರುವಂಥದ್ದು ಅಂತ ಹೇಳಿದ್ರೆ ಈ ರೀತಿಯಾಗಿ ಸತ್ತಿದೆ, ಇದು ಇವರು ಕೊಲೆ ಮಾಡಿಯೇ ಬಿಸಾಕಿರುವಂಥದ್ದು ಅಂತೇಳಿ. ಅದಕ್ಕಿಂತ ಮುಂಚೆ ನಿಮಗೆ ಇದು ಇವರು ಕೊಲೆ ಮಾಡಿ ಬಿಸಾಕಿರುವಂಥದ್ದು ಅಂತೇಳಿ ಏನು ಗೊತ್ತಿರಲಿಲ್ವಾ?
ಅದಕ್ಕಿಂತ ಮುಂಚೆ ಸಹ ಗೊತ್ತಾಗ್ತದೆ. ಗೊತ್ತಾದರೆ ನಾವೆಂತ ಮಾಡೋದು? ಮಣ್ಣು ಮಾಡಲಿಕ್ಕೆ ಹೇಳಿದ್ರೆ ಮಣ್ಣು ಮಾಡೋದು, ನಮ್ಮದು ಕೆಲಸ ಅಷ್ಟೇ.
ಪ್ರಶ್ನೆ ಮಾಡಲಿಕ್ಕಿಲ್ಲ ಅವರನ್ನು.
ಈಗ ಇಲ್ಲ ಇಲ್ಲ, ನಾವು ಯಾಕೆ ಪ್ರಶ್ನೆ ಮಾಡ್ತೀವಿ? ನಮ್ಮ ಕೆಲಸ ಎಷ್ಟು ಅಷ್ಟು ಮಾಡೋದು, ಹೋಗೋದು.
ಒಂದು ವೇಳೆ ಪ್ರಶ್ನೆ ಮಾಡಿದರೆ ನಿಮ್ಮನ್ನು ಹೊರಗಾಕ್ತಾರೆ.
ಪ್ರಶ್ನೆ ಇಲ್ಲ, ನಮಗೆ ಮಣ್ಣು ಮಾಡೋದೇ ಕೆಲಸ. ಮಣ್ಣು ಮಾಡದಿದ್ದರೆ ನಮ್ಮನ್ನು ಹೊರಗೆ ಹಾಕ್ತಾರೆ.
ಹ್ಮ್ ಹ್ಮ್
ಹಾಂ, ಹಾಗೆ ನಾವು ಮಣ್ಣು ಮಾಡೋದೇ ನಮ್ಮ ಕೆಲಸ. ಮಣ್ಣು ಮಾಡೋದು, ಕಸ ಗುಡಿಸೋದು, ಈ ಥರ.
ಹ್ಮ್
ಮತ್ತು ಡ್ಯೂಟಿ ಟೈಮಲ್ಲಿ ಮಾಡಲಿಕ್ಕೆ ನಮಗೆ ಅದಕ್ಕೆ ಬರಲಿ, ನಾವು ಇದಕ್ಕೆ ಬಂದದಂತ ಮಾತಾಡಲಿಕ್ಕೆ ಹೋದರೆ ಅದಕ್ಕೆ ಬಾಯಿ ಮುಚ್ಚಲಿಕ್ಕೆ ಅಂತ 50 ರೂಪಾಯಿ ಕೊಡ್ತಾರಲ್ಲ ಚಹಾ ಖರ್ಚಿಗೆ ಅಂತೇಳಿ ಟಿಪ್ಸಾಗಿ, ಅದು ತಗೊಳ್ತೀವಿ.
ಹ್ಮ್
ಮತ್ತು ಡ್ಯೂಟಿ ಸ್ವಲ್ಪ ಕೆಲಸ ಬಾಕಿ ಮಾಡೋದು, ಒಂದು 2 ಗಂಟೆ 3 ಗಂಟೆ ರೆಸ್ಟ್ ಮಾಡೋದು ಕೆಲಸ ಟೈಮ್.
ಒಂದು ಹೆಣಕ್ಕೆ 50 ರೂಪಾಯಿ.
ಹೌದೌದು.
ದಿನಕ್ಕೆ ಎಷ್ಟು ಹೆಣ ಇರ್ತಾ ಇತ್ತು ಅಥವಾ ವಾರಕ್ಕೆ ಎಷ್ಟು ಹೆಣ ಇರ್ತಾ ಇತ್ತು?
ಒಂದೊಂದು ದಿವಸ ಹೆಣ ಇರ್ತಿರ್ಲಿಲ್ಲ, ಒಂದೊಂದು ದಿವಸ ಒಂದೊಂದು ಹೆಣ, ಇಲ್ಲ ಒಂದೊಂದು ದಿವಸ 2 ಹೆಣ ಸಹ ಸಿಗ್ತಾಯಿತ್ತು. ಹಾಗೆ ಒಂದು ಹೆಣ ಸಿಗ್ತಿತ್ತು, ಒಂದೊಂದು ದಿವಸ 2 ಹೆಣ.
ಒಂದೊಂದು ದಿವಸ ಹಾಂ
ಮಧ್ಯಾಹ್ನ ಒಂದು ಸಿಕ್ಕಿದರೆ ಸಂಜೆ ಒಂದು ಸಿಗ್ತಿತ್ತು.
ಎರಡು.
ಹಾಂ, 2 ಹೆಣ ಮಣ್ಣು ಮಾಡಿದ್ದುಂಟು.
ಹ್ಮ್
ಮತ್ತು ಇಲ್ಲದಿದ್ದರೆ ಒಂದೊಂದು ದಿವಸ ಹೆಣ ಇರ್ತಾ ಇರಲಿಲ್ಲ, ಹಾಗೆಲ್ಲ ಉಂಟು.
ಹ್ಮ್ ತಿಂಗಳಲ್ಲಿ ಅಥವಾ ವಾರದಲ್ಲಿ ಎಷ್ಟು ಹೆಣ ಸಿಗ್ತಾ ಇತ್ತು ಮಿನಿಮಮ್ ಆಗಿ?
ತಿಂಗಳಲ್ಲೆಲ್ಲ ಒಂದು 10 15 ಈ ಥರ ಎಲ್ಲ ಸಿಗ್ತಾಯಿತ್ತು.
ತಿಂಗಳಿಗೆ ಹೆಣ?
ಹ್ಞೂ ಹ್ಞೂ ಸಿಗ್ತಾಯಿತ್ತು, ಹೆಚ್ಚಾಗಿ ಸಿಗ್ತಾಯಿತ್ತು, ಹೆಚ್ಚು ಸಿಗ್ತಿತ್ತು. ಅದು ಲೆಕ್ಕ ಮಾಡಲಿಕ್ಕೆ ನಮಗೇನು ಅಷ್ಟು ಇದಿಲ್ಲ.
ಹೌದು, ಅಂದಾಜು ಅಂದಾಜು.
ಅಂದಾಜು ಒಂದು 10-20 ಎಲ್ಲ ಸಿಗ್ತಿತ್ತು. ಹತ್ತೆಲ್ಲ ಸಿಗ್ತಿತ್ತು.
ತಿಂಗಳಿಗೆ
ಅಲ್ಲಲ್ಲಿ ಅಲ್ಲಲ್ಲಿ ಗುಡ್ಡೆಯಲ್ಲಿ, ಕಾಡಲ್ಲಿ, ನದಿ ದಂಡೆ ಬದಿಯಲ್ಲಿ ಆ ಕಡೆ ಎಲ್ಲ ಬಿಸಾಡಿದ ಹಾಗೆ ಸಿಗ್ತಾಯಿತ್ತು. ತೆಗೆದು ಮಣ್ಣು ಮಾಡ್ತಾಯಿದ್ವಿ. ಅದೇ ನಮ್ಮ ಕೆಲಸ.
ಜಾಸ್ತಿಯಾಗಿ ಹುಡುಗರ ಹೆಣವ ಅಥವಾ ಹುಡುಗಿಯರ ಹೆಣವ, ಹೆಂಗಸರ ಹೆಣವ, ಗಂಡಸರ ಹೆಣವ?
ಹೆಂಗಸರು ಹೆಣವು ಜಾಸ್ತಿ ಸಿಗ್ತಾಯಿತ್ತು, ಮತ್ತು ಹುಡುಗಿರ ಹೆಣ ಮತ್ತು ಗಂಡಸರ ಹೆಣ ಎಲ್ಲ ಮಿಕ್ಸಿಂಗು ಎಲ್ಲ ಸಿಗ್ತಾಯಿತ್ತು. ಅದು ಇದು ಎಲ್ಲ ಸಿಗ್ತಾಯಿತ್ತು.
ಹ್ಮ್
ಹೆಚ್ಚಾಗಿ ಹೆಣ್ಣು ಮಕ್ಕಳು ಹೆಣಗಳು ಜಾಸ್ತಿ ಸಿಗ್ತಾಯಿತ್ತು.
ಹ್ಮ್
ಹೆಂಗಸರು ಒಂದು 18 ವರ್ಷ, 17 ವರ್ಷ, 20 ವರ್ಷ, 25 ವರ್ಷ ಈ ರೇಂಜಿನಲ್ಲಿ ಹೆಣಗಳು, ಡೆಡ್ ಬಾಡಿಗಳು ಸಿಗ್ತಾಯಿತ್ತು ಜಾಸ್ತಿ.
ಜಾಸ್ತಿ. ಈಗ ಏಜ್ ಆದವರು ಸಿಗ್ತಾ ಇರಲಿಲ್ಲ.
ಅವರು ಎಲ್ಲೋ ಒಂದು ಎರಡು ಸಿಗ್ತಾಯಿತ್ತು, ಅದು ಕೂಡ ಸಿಗ್ತಾಯಿತ್ತು. ಏಜಾದವರು ಸಿಗ್ತಾಯಿದ್ರು.
ಸ್ಕೂಲ್ ಮಕ್ಕಳು ಅಥವಾ ಸ್ಕೂಲ್ ಯೂನಿಫಾರ್ಮಲ್ಲಿ ಯಾರಾದರೂ ಸಿಕ್ಕಿದ್ದು ಇದೆಯಾ?
ಸಿಕ್ಕಿದಿದೆ. ಆ ಕಡೆ ನಮ್ಮ ಕಲ್ಲೇರಿಂದ ಸ್ವಲ್ಪ ಮುಂದೆ ಬಂಕಿನಾಚೆ ಒಂದು ಜಾಗದಲ್ಲಿ ನಾವು ಮಣ್ಣು ಮಾಡಿದ್ದುಂಟು. ಒಂದು ಹುಡುಗಿ ಪೆಟಿಕೋಟು ಸಮೇತ ಸಿಕ್ಕಿತು. ಯೂನಿಫಾರ್ಮ್, ಸ್ಕೂಲ್ ಬ್ಯಾಗ್ ಎಲ್ಲ ಇತ್ತು ಅದರಲ್ಲಿ. ನಾವು ಮಣ್ಣು ಮಾಡಿದ್ದೀವಿ.
ಯಾವ ಕಲರ್ ಯೂನಿಫಾರ್ಮ್?
ಅದು ನನಗೆ ನೆನಪಿಲ್ಲ ಈಗ. ಆಗೆಲ್ಲ ನೆನಪು ಇತ್ತು, ಈಗ ನೆನಪಿಲ್ಲ. ಅದು ಕಲರ್ ಇದೆ ಯೂನಿಫಾರ್ಮ್, ಶಾಲೆ ಯೂನಿಫಾರ್ಮು.
ID ಏನಾದರೂ ಇತ್ತಾ?
ಹಾಂ, ಇತ್ತಿತ್ತು, ಅದರಲ್ಲಿ ಇತ್ತು.
ಹೆಸರು ಏನಾದರೂ ಬರ್ತಿದ್ರೆ?
ಅದೆಲ್ಲ ನಾವು ನೋಡಲಿಕ್ಕೆ ಬಿಡ್ತಾರೆ, ನಮ್ಮನ್ನು ಬಿಡಲಿಲ್ಲ.
ಹ್ಮ್
ಮಣ್ಣು ಮಾಡಲಿಕ್ಕೆ ಮಾತ್ರ ಹೇಳೋದು.
ಹ್ಮ್
ಅದು ಹೆಸರೆಲ್ಲ ನಾವು ಓದಲಿಕ್ಕಿಲ್ಲ. ಬುಕ್ಕೆಲ್ಲ ಇತ್ತು, ಬುಕ್ಕೆಲ್ಲ ಒಳಗೆ ಹಾಕಿ ಮಣ್ಣು ಮಾಡಿ ಅಂತೇಳಿ ನಾವು ಮಾಡಿಬಿಟ್ವಿ ಅಷ್ಟೇ.
ಹ್ಮ್ ಹ್ಮ್
ಸ್ಮೆಲ್ಲು ಬರ್ತಾಯಿತ್ತು ಲೈಟಾಗಿ, ಮಾಡು ಅಂತ ಹೇಳಿದ್ರೆ ಮಾಡ್ತಾಯಿದ್ವಿ.
ಹ್ಮ್ ಹ್ಮ್
ಮತ್ತು ಆಚೆ ಧರ್ಮಸ್ಥಳದ ಹತ್ರ ನಾಗಬಾಣದ ಹತ್ರ ಒಂದು ಡೆಡ್ ಬಾಡಿ ಇತ್ತು. ಅದು ಬೇರೆ ತಗೊಳ್ಳಿಕ್ಕೆ ಉಪಾಯ ಇಲ್ಲ, ಸ್ವಲ್ಪ ಸ್ಮೆಲ್ಲು ಬರ್ತಾಯಿತ್ತು. ಅಲ್ಲಿ ಗುಂಡಿ ತೆಗೆದು ಮಣ್ಣು ಮಾಡಿದ್ವಿ ನಾಗಬಾಣದೊಳಗೆ.
ನಾಗವನದಲ್ಲಿ.
ಹೌದು, ತೆಗೆದು ಮಣ್ಣು ಮಾಡಿದ್ವು. ಹಾಗೆ
ಈ ಹೆಂಗಸರ ಹೆಣ ಸಿಗಬೇಕಾದ್ರೆ ಅಂದರೆ ಯಾವ ರೀತಿಯಾಗಿ ಇರ್ತಾ ಇತ್ತು ಅಂತೇಳಿ?
ಅದೇ ವಿಕಾರವಾಗಿ ವಿಚಿತ್ರವಾಗಿ ಇರ್ತಾಯಿತ್ತು. ಈಗ ನೋಡಿ, ಉದಾಹರಣೆಗೆ ನಾವು ಡ್ಯಾಮಿನ ಮೇಲೆ ಒಂದು ಡೆಡ್ ಬಾಡಿ ಬೀಳ್ತದೆ, ಅದನ್ನು ಎಳ್ಕೊಂಡು ಹೋಗಿ ಆ ಕಡೆ ಲಬ್ಬರ್ ತೋಟ ಇದೆ, ಆ ಕಡೆ ಎಲ್ಲ ಹಾಕ್ತಾಯಿದ್ವಿ. ಅದು ಜನಗಳಿಗೆ ಗೊತ್ತಾಗಬಾರ್ದು ಅಂತ ಹೇಳ್ತಿದ್ರು, ಅಂದರೆ ಪಬ್ಲಿಕ್ ಆಗ್ತದೆ ಅಂತ ಹಾಕೊಂಡೋಗಿ ಅದು ಇರ್ಬೋದು. ಹಾಗೆ ಒಳಗೆ ಚಡ್ಡಿ ಅದು ಇದೆಲ್ಲ ಇರ್ತಾ ಇರಲಿಲ್ಲ, ಏನು ಇರ್ತಿರಲಿಲ್ಲ.
ಏನು ಹೇಳ್ತಾರೆ?
ಅದು ಕೊಂಡೋಗಿ ಆ ಕಡೆ ಹಾಕ್ತಾಯಿದ್ವಿ, ಮಣ್ಣು ಮಾಡ್ತಾಯಿದ್ವಿ ಅಷ್ಟೇ.
ಎಲ್ಲೆಲ್ಲ ಹೆಣವನ್ನು ಹೂತಾಕಿದ್ರಿ ಅಂತೇಳಿ?
ನಾವು ಎಲ್ಲೆಲ್ಲಿ ಅಂತ ಹೇಳಿದರೆ ಈಗ ಬಂಗ್ಲೆ ಗುಡ್ಡೆಯಲ್ಲಿ ಸುತ್ತಲೂ ಹಾಕಿದ್ದೇವೆ. ಮತ್ತು ಆ ಕಡೆ ನೇತ್ರಾವತಿ ಹೊಳೆ ಆಚೆ ಅಲ್ಲಿ ಅಜ್ಕುರಿ ಹೋಗೋ ರೋಡನ್ನ ಆ ಸೈಡೆಲ್ಲ ಹಾಕಿದ್ದೀವಿ. ಈ ಕಡೆ ಬಾಬಳಿ ಬೆಟ್ಟದಲ್ಲಿ ಹಾಕಿದ್ದೀವಿ. ಮತ್ತು ಇಲ್ಲಿ ಮನ್ನಸಂಕದ ಆಚೆ ಎಲ್ಲ ಹಾಕಿದ್ದೇವೆ. ಎಲ್ಲ ಕಡೆಯೂ ಹಾಕಿದ್ದೇವೆ. ಆಚೆ ಗಂಗೋತ್ರಿ ಆಚೆ ಸಹ ಹಾಕಿದ್ದೇವೆ. ಎಲ್ಲಿ ಹೆಣ ಸಿಗ್ತದೆ ಅಲ್ಲಿ ಮಣ್ಣು. ಅದನ್ನು ಕಿಲೋಮೀಟ್ರ್ ತನಕ ತಗೊಂಡು ಹೋಗ್ಲಿಕ್ಕೆಲ್ಲ ಇಲ್ಲ, ಎಲ್ಲಿ ಹೆಣ ಸಿಗ್ತದೆ ಅಲ್ಲಿ ಮಣ್ಣು ಮಾಡೋದು, ಅದೇ ನಮ್ಮದು ಕೆಲಸ.
ಜಾಸ್ತಿಯಾಗಿ ಯಾವ ಪ್ಲೇಸಲ್ಲಿ ಹಾಕಿದ್ದಾರೆ?
ಜಾಸ್ತಿಯಾಗಿ ಸ್ನಾನಘಟ್ಟದಲ್ಲಿ ಹಾಕಿದ್ದೇವೆ, ನೇತ್ರಾವತಿಯಲ್ಲಿ.
ಎಷ್ಟು ಹಾಕಿರ್ಬೋದು ಅಂದಾಜು?
ಅಂದಾಜು ಒಂದು 700 ಇರ್ಬೋದು.
ಎಷ್ಟು?
700.
700.
ಹಾಂ, ಅವ್ರ ಅಂದಾಜು ಹೇಳ್ತಾ ಇದ್ದಾನೆ, ನಮಗೆ ಗೊತ್ತಿಲ್ಲ, ನಾನು ಎಣ್ಣಲಿಕ್ಕೆ ಲೆಕ್ಕ ಮಾಡಲಿಕ್ಕಿಲ್ಲ.
700 ಅಂದಾಜು. ಹಾಂ, ಅಲ್ಲ, ನೀವೇ
ಅದು ತೆಗೆದ್ರೆ ಒಂದು ಇರ್ಬೋದು, ಒಂದು 500 600 ಇಷ್ಟೆಲ್ಲ ಇರ್ಬೋದು.
ಹಾಂ
ಯಾಕಂದರೆ ನಾವೊಂದು ಅಂದಾಜು 700 ಅಂತ ಹೇಳ್ತಾನೆ, ಇರ್ಬೋದು, ಕಮ್ಮಿ ಇರ್ಬೋದು, ಮತ್ತು ಹೆಚ್ಚು ಇರ್ಬೋದು.
ಹಾಂ ಗೊತ್ತಾಯ್ತು.
ಅದನ್ನು ಅಗದಬೇಕು, ಅಗದು ನೋಡಿದ್ರೆ ಗೊತ್ತಾಗ್ತದೆ. ಒಂದೇ ಜಾಗದಲ್ಲಿ ಕೆಲವು ಹಾಕಿದ್ದೇವೆ, ಆ JCB ಬಿಟ್ಟು ತೆಗೆದ್ರೆ ಗೊತ್ತಾಗ್ತದೆ.
ಈಗ ನೀವು 1994ರಿಂದ ಯಾವ ಇಸವಿವರೆಗೆ ಅಲ್ಲಿ ಕೆಲಸ ಮಾಡ್ತಾ ಇದ್ರಿ?
1994ರಿಂದ 2014ರ ತನಕ ನಾವು ಕೆಲಸ ಮಾಡ್ತಾಯಿದ್ವಿ.
ಅಲ್ಲಿ 2014ರ ತನಕ ಒಂದು ಎಷ್ಟು ಹೆಣವನ್ನು ಹೂತಾಕಿರೋದು
ಹೌದು. ಅಲ್ಲಿ ಸೌಜನ್ಯನ ಕೇಸಿನ ನಂತರ ಸ್ವಲ್ಪ ಹೆಣಗಳು ಕಮ್ಮಿ, ಹಾಗೆ ಯಾವುದು ಹೆಣ ಇಲ್ಲ.
ಅಂದಾಜು? ಹ್ಞೂ
ಆಗ ಮುಂಚೆ ಎಲ್ಲ ಹೆಣ ತುಂಬ ಬೀಳ್ತಾಯಿದ್ವು, ಈಗ ಹೆಣ ಅಲ್ಲಿ ಬೀಳೋದಿಲ್ಲ.
ಹ್ಞೂ ಹ್ಞೂ ಎಷ್ಟು ಹೂತಾಕಿರ್ಬೋದು ಅಂದಾಜು?
ಹಾಗೆ ಅಂದಾಜು ಒಂದು 1,500 ಹಾಕಿದ್ದೇವೆ.
1,500 ಹೆಣ ನೀವು ಹೂತಾಕಿ ಅಂದಾಜು.
ಹಾಂ, ಇರ್ಬೋದು. ಹ್ಞೂ, ಅಂದಾಜು ಅಂದಾಜು.
ಹ್ಞೂ ಹ್ಞೂ
ಮತ್ತು ಎಲ್ಲನೂ ತೆಗಿಲಿಕ್ಕೆ ಆಗ್ತದೆ ಅಂತ ಹೇಳಲಿಕ್ಕೆ ಆಗಲ್ಲ, ಅದು ಎಲ್ಲವೂ ಸಿಗ್ತದೆ ಅಂತ ಹೇಳಲಿಕ್ಕೆ ಆಗಲ್ಲ.
ಹ್ಞೂ
ಯಾಕಂದರೆ ಮರ ಗಿಡ ಎಲ್ಲ ಬೆಳೆದಿದೆಲ್ಲ, ಗುರ್ತ ಮಾಡಿ ಮಾಡಿ ಬಿಡ್ತೇನೆ.
ಹ್ಞೂ
ಜನ ಬಂದರೆ ಆಗದ ತೆಗಿಬೋದು, ಎಲ್ಲ ಬರ್ಬೋದು.
ಹ್ಞೂ
ಜಾಗ ತೋರಿಸ್ತೇನೆ, ತೆಗಿಬೋದು ಆರಾಮ್ಸೆ.
ಹ್ಞೂ ಈಗಲೂ ಕೂಡ ಪತ್ತೆ ಹಚ್ಚೋಕ್ಕೆ ಆಗುತ್ತೆ ನಿಮಗೆ ಯಾವ ಜಾಗದಲ್ಲಿ ಹೂತಾಕಿದ್ದೀರಿ ಅಂತೇಳಿ?
ಹೌದು.
ನಿಮಗೆ ಬಿಟ್ಟು ಬೇರೆ ಯಾರಿಗಾದರೂ ಗೊತ್ತಿದೆಯಾ ಈ ವಿಚಾರ, ಎಲ್ಲಿ ಹೂತಾಕಿದ್ದೀರಿ ಅಂತೇಳಿ?
ಯಾರಿಗೆ ಗೊತ್ತಿಲ್ಲ, ನನಗೆ ಬಿಟ್ಟು ಯಾರಿಗೂ ಗೊತ್ತಿಲ್ಲ.
ಹ್ಞೂ ಹ್ಞೂ
ನನಗೆ ಮಾತ್ರ ಗೊತ್ತು.
ಓಕೆ.
ಹೌದು.
ನೀವು ಧರ್ಮಸ್ಥಳದಲ್ಲಿ ಕೆಲಸ ಯಾತಕ್ಕೋಸ್ಕರ ಬಿಟ್ರಿ ಅಂತೇಳಿ?
ಧರ್ಮಸ್ಥಳದಲ್ಲಿ ಯಾತಕ್ಕೋಸ್ಕರ ಬಿಟ್ಟರೆ ಅಂದರೆ, ಅಲ್ಲಿ ರವಿ ಪೂಜಾರಿ ಅಂತ ಒಬ್ಬ ರೂಮ್ ಬಾಯ್ ಇದ್ದ. ಮತ್ತು ಅವನು ಕೆಲವೊಂದು ಸರಿ ಸ್ವಲ್ಪ ಕುಡಿಯೋ ಅಭ್ಯಾಸ ಉಂಟು, ಲೈಟು ಹುಡುಗ, ಮದುವೆ ಆಗಿಲ್ಲ ಅವನು. ಮತ್ತೆ ಹೇಳ್ತಾ ಇದ್ದ, ಹಾಗೆ ಹೀಗೆ ಓಡಾಡ್ಕೊಂಡು ಇದು ಮಾಡ್ಕೊಂಡಿದ್ದ, ಮುಖ ಎಲ್ಲ ಸಪ್ಪಗಿತ್ತು. ಯಾಕೆ ಕೆಲಸಕ್ಕೆ ಹೋಗಲಿಲ್ಲ ಏನು ಅಂತ ನಾವು ಸಹ ನೋಡೋದು, ಸುಮ್ಮನೆ ಅಲ್ಲೇ ಸುತ್ಕೊಂಡಿರ್ತಿದ್ದ. ಚೇಂಜ್ ಮಾಡಿ ಕೂಡ ಹೋಗಲಿಲ್ಲ. ಮ್ಯಾನೇಜರ್ನವ್ರನ್ನೊಂದು ಬೈದರು, ಯಾಕೆ 10 ದಿವಸ ಆಯಿತು ಚೇಂಜ್ ಮಾಡಿ ಅಂತ. ಕೇಳಲಿಲ್ಲ. ಮತ್ತೆ ಮತ್ತೆ ಅವನೇ ಓಪನ್ ಮಾಡಿ ಹೇಳಲಿಕ್ಕೆ ಶುರು ಮಾಡಿದ. ಹೀಗೆ ಸೌಜನ್ಯನ ವಿಷಯದಲ್ಲಿ ನಿನಗೆ ಗೊತ್ತಿಲ್ಲ ಮಾರ್ರೆ, ಸಣ್ಣ ದನಿಗಳ ಮಗ ಇರೋದು, ಸಣ್ಣ ದನಿಗಳಿದ್ದಾರೆ, ನಿನಗೆ ಗೊತ್ತಿಲ್ಲ ಅಂತ.
ಸಣ್ಣದನಿ ಅಂದರೆ ಯಾರು?
ಹರ್ಷೇಂದ್ರ ಹೆಗ್ಡೆ. ಹಾಗೆ ಅಂತೇಳಿ ಅವ ಹೇಳಿದ ರವಿ ಪೂಜಾರಿ.
ಹ್ಮ್ ಹ್ಮ್
ಏ ಇವನೇನು ಹುಚ್ಚನಾಗಿ ಹೇಳ್ತಾನೆ, ಇದೆಲ್ಲ ದೊಡ್ಡ ವಿಷಯ, ನಮಗೆ ಅಗತ್ಯ ಇಲ್ಲ ಅಂತ ನಾವು ಸುಮ್ಮನೆ ನೆಗ್ಲೆಕ್ಟ್ ಮಾಡಿದ್ದು.
ಹ್ಮ್
ಮತ್ತು ಅಷ್ಟಾಗುವಾಗ ಸ್ವಲ್ಪ ಸಮಯ ಹೋಗುವ ಇಲ್ಲ ಚಿನ್ನದ ಅಂಗಡಿ ಅಲ್ಲಿ ಎಲ್ಲ ಚಿನ್ನ ಮಾರುವಲ್ಲಿ ಸಹ ಹೇಳಿದ್ದಾನೆ, ನಮಗೆ ವಿಷಯ ಗೊತ್ತಾಗಿದೆ. ಅಂದರೆ ನದಿಯಲ್ಲೆಲ್ಲ ಚಿನ್ನ ಎಲ್ಲ ಸಿಗ್ತಾರೆ, ಎಕ್ತಾರಲ್ಲ, ಭಯಂಕರ ನದಿಯಲ್ಲಿ ಬಂಗಾರ ಸಿಗ್ತದೆ.
ಹ್ಮ್
ನೇತ್ರಾವತಿ ಹೊಳೆಯಲ್ಲಿ ಸ್ನಾನ ಮಾಡುವಾಗ ಸೋಪ್ ಹಾಕಿ ಮುಳುಗುವಾಗೆಲ್ಲ ಚೈನು ಉಂಗುರ ಅದು ಇದೆಲ್ಲ ಭಯಂಕರ ಬೀಳ್ತದೆ ನದಿ ಒಳಗಡೆ.
ಹ್ಮ್
ಅದನ್ನೆಲ್ಲ ಎಕ್ಕಿ ತಂದು ಮಾರೋದು, ಏನೋ ಖರ್ಚಿಗೆ ಇಟ್ಕೊಳ್ಳೋದು ಎಲ್ಲ ಮಾಡ್ತಾಯಿದ್ವಿ.
ಹ್ಮ್
ಎಲ್ಲರಿಗೆ, ರೂಮ್ ಬೈನವ್ರಿಗೆ ಎಲ್ಲರಿಗೆ, ರೂಮ್ ಬೈನವರು 3 ತಿಂಗಳಿಗೊಮ್ಮೆ ಚೇಂಜ್ ಮಾಡ್ತಾರೆ, ಎಲ್ಲರಿಗೆ ಸಿಗ್ತದೆ.
ಹ್ಮ್
ಹಾಗಿರುವಾಗ ಅದನ್ನು ಇದು ಮಾಡ್ತಾರೆ. ಅಲ್ಲಿ ಸಹ ಅವನು ಹೇಳಿದ್ದಾನೆ, ಕೆಲವು ಕಡೆ ಹೇಳಿದ್ದಾನೆ, ಅದೆಲ್ಲ ಪಬ್ಲಿಕ್ ಆಗಿದೆ. ಮತ್ತು ಅವರಿಗೆ ಡೌಟ್ ಬಂತು.
ಹ್ಮ್
ಮತ್ತು ಅವತ್ತು ಸಂಜೆ ಎಲ್ಲ ಪೇಚಾಡ್ತಾ ಇದ್ದ ಹಾಗೆ ಹೀಗೆ ಅಂತ. ಅವರು ಕನ್ನಡಿಯವರು ರಾಧಾಕೃಷ್ಣ ಅವರು ಇವರೆಲ್ಲ ಇದ್ದರು, ಒಂದು ರೂಮ್ ಬೈನವರು.
ಹ್ಮ್ ಹ್ಮ್
ಮತ್ತು ಅವನು ಬೆಳಿಗ್ಗೆ ಹೋಗಿ ಚಹಾ ತಿಂಡಿ ಕುಡಿದು ಬಂದು ಪೇಪರ್ ಓದಿ ಅವರು ಹೋಟ್ಲಿಂದ ಒಳಗೆ ಬಂದದಷ್ಟೇ.
ಹ್ಮ್
ಇವರು ರೂಮ್ ಬಾಯ್ನವ್ರು ಬೇಕಿ ನಾನು ಹೇಳಿದ ರಾಧಾಕೃಷ್ಣ ಅವರೆಲ್ಲ ಒಳಗಿದ್ದರು, ಹಗ್ಗ ಹಾಕಿ ಬಿಟ್ಟಿದ್ದಾರೆ ಅವನಿಗೆ ಕುತ್ತಿಗೆಗೆ.
ಹ್ಮ್ ಹ್ಮ್
ಹಗ್ಗ ಹಾಕಿ ಹೆಣವನ್ನು ಆಗಲೇ ಇಳಿಸಿಬಿಟ್ರು,
ಹ್ಮ್
ಕೆಳಗೆ ಇಳಿಸಿಬಿಟ್ರು. ಮತ್ತು ಪೊಲೀಸು ಹೋಗುವಾಗ ಅವನನ್ನು ಕೆಳಗೆ ಇಳಿಸಿ ಆಯಿತು.
ಹ್ಮ್
ಕೇಳಿದರೆ ನಾವು ಕಾಪಾಡಿದ್ವಿ, ಅವನು ಸತ್ತೋದ, ಅವನು ಹಗ್ಗ ಇಕ್ಕೊಂಡ ಅಂತೇಳಿ.
ಹ್ಮ್.
ಇನ್ನೊಬ್ಬ ಯಾವುದೋ ನನಗೆ ಇಟ್ಟ ಕ್ವಾಟ್ರನ್ನು ಅವನು ಕುಡ್ಕೊಂಡು ಹಗ್ಗ ಇಕ್ಕೊಂಡು ಹೆಚ್ಚಾಗಿ ಅಂತೇಳಿ ಹೇಳ್ತಾಯಿದ್ರು.
ರವಿ ಪೂಜಾರಿ ನಿಮ್ಮ ಹತ್ರ ಸೌಜನ್ಯ ವಿಚಾರದ ಬಗ್ಗೆ ಏನಾದರೂ ಹೇಳಿದ್ರ?
ಅದೇ ಅದನ್ನು ಹೇಳಿದ್ದು. ಅದನ್ನು ಹೇಳಿದ್ದನ್ನು ನಾನು ಯಾರಿಗೆ ಹೇಳಲಿಲ್ಲ.
ಹ್ಮ್
ಮತ್ತು ವಿಠಲನ ತಮ್ಮ ಪುರಂದರ ಇದ್ದ, ಅವನ ಹತ್ರ ಹೇಳಿದ್ದೇನೆ ಅಂಗಡಿಯಲ್ಲಿ, ಈಗ ಹೇಳ್ತಾನೆ ಅವನು ರವಿ ಪೂಜಾರಿ ಅಂತ ಹೇಳಿದೆ.
ಹ್ಮ್ ಹ್ಮ್
ಮತ್ತು ಅವನು ಎಂಥ ಕೇರ್ಲೆಸ್ ತಗೊಂಡ್ರೆ ಏನೋ ಗೊತ್ತಿಲ್ಲ, ನಾನು ಅವನ ಹತ್ರ ಹೇಳಿಬಿಟ್ಟು ಮತ್ತು ನನ್ನಷ್ಟಿಗೆ ನಾನಿದ್ದೆ, ಇದು ಬೇಕಿಲ್ಲ, ಅಗತ್ಯ ಇಲ್ಲದ ದೊಡ್ಡ ವಿಷಯ ಇದು ಅಂತೇಳಿ ನಮಗೆ ಸುಮ್ಮನೆ ಆದದ್ದು.
ಹ್ಮ್ ಹ್ಮ್
ಮತ್ತು ಮತ್ತೆ ಲಾಸ್ಟಿಗೆ ಕರೆದು ಎಲ್ಲ ಎಂಕ್ವೈರಿ ಮಾಡಲಿಕ್ಕೆ ಶುರು ಮಾಡಿದ್ರು ನನ್ನನ್ನು, ಹಾಗೆ ಹೀಗೆ ಅಂತ. ಇವರು ಪ್ರಶಾಂತ್ ಅಂತ ಒಬ್ಬರು ಸೂಪರ್ವೈಸರ್, ಅವನನ್ನು ಫಾಲೋ ಮಾಡಲಿಕ್ಕೆ ಬಿಟ್ಟು ಅವ ತುಂಬ ಚಿತ್ರಹಿಂಸೆ ಕೊಡಲಿಕ್ಕೆ ಶುರು ಮಾಡಿದ ನೇತ್ರಾವತಿ ಸ್ನಾನಘಟ್ಟದಲ್ಲಿ.
ಹ್ಮ್ ಹ್ಮ್
ನೀವು ವಿಠಲ್ನ ಹೋಟ್ಲಿಗೆ ಹೋಗ್ತೀಯ ಹಾಗೆ ಹೀಗೆ ಅಂತೆಲ್ಲ ಭಾರಿ ಇದು ಮಾಡಿದ.
ಹ್ಮ್
ಮತ್ತು ನಾವು ಹೊರಡ್ತೀವಿ ಅಂತ ಹೇಳುವಾಗ ಅವರು ಕರೆಸಿ ನಮ್ಮನ್ನು, ನಿನ್ನನ್ನು ಸೆಟ್ಲ್ಮೆಂಟ್ ಮಾಡ್ತೀನಿ, ಹೋಗು ಅಂತ ಹೇಳಿದರು.
ಹ್ಮ್
ಸೆಟ್ಲ್ಮೆಂಟು 25 ವರ್ಷ ಕೆಲಸ ಮಾಡಿದ್ದಕ್ಕೆ 3.5 ಲಕ್ಷ ಅಮೌಂಟ್ ಕೊಡಬೇಕು. 3.5 ಲಕ್ಷದಲ್ಲಿ ನಮಗೆ ಬೇರೆ 50,000ನೇ ಕೊಟ್ಟದ್ದು. ನಾವು ಕೇಳ್ತಾ ಇದ್ವಿ, ಯಾಕೆ ನಾವು ಇಷ್ಟು ವರ್ಷ ದುಡ್ದಕ್ಕೆ ಬರೀ 50,000 ಕೊಡ್ತೀರಿ ಅಂತ ಕೇಳ್ತಾ ಇದ್ವಿ.
ಯಾರು?
ಹಾಗೆ ಬೇಕಂತಲೇ ಓಡಿಸಿದ್ದು. ನಮ್ಮನ್ನು ಹೋಗುವಾಗ ಎಲ್ಲ ಬರೆಸ್ಕೊಂಡು ಕಳಿಸಿದ್ದಾರೆ, ಇವರೇ ಬಿಟ್ಟು ಹೋಗಿದ್ದು ಅಂತೇಳಿ ಎಲ್ಲ ಹೇಳಿ ಕಳಿಸಿಬಿಟ್ರು. ನಾವು ಕೆಲಸ ಬಿಟ್ಟು ಊರಿಗೆ ಹೋದ್ವಿ. ಆನಂತರ ನಾವು ನಮ್ಮಷ್ಟಿಗೆ ಇದ್ವಿ. ಈಗ ಈ ಸೌಜನ್ಯನ ನ್ಯೂಸ್ ಎಲ್ಲ ಯೂಟ್ಯೂಬಲ್ಲಿ ಬರೋದು ಗೊತ್ತಾಗಿ, ಸರಿ ನೋಡೋಣ, ನಾವು ತುಂಬ ಹೆಣಗಳು ಊತಾಕಿದ್ದೀವಲ್ಲ, ಏನೋ ನಮಗೊಂದು ಪುಣ್ಯ ಸಿಕ್ಕಿದರೆ ಸಿಕ್ಕಲಿ ಅಂತೇಳಿ ಹೇಳುವ ಅಂತೇಳಿ ನಾನೇ ಮುಂದೆ ಬಂದು ಹೇಳ್ತಾ ಇದ್ದೀನಿ ಅಷ್ಟೇ.
ಈಗ ನಿಮಗೆ ಸಂಬಳ ಎಲ್ಲ ಯಾರು ಕೊಡ್ತಾ ಇದ್ರು?
ಎಂಕ್ವೈರಿ ಆಫೀಸಿಂದ ಕೊಡ್ತಾಯಿದ್ರು ಮಾಹಿತಿ ಕಚೇರಿ.
ವೀರೇಂದ್ರ ಹೆಗ್ಡೆ ಅವರನ್ನು ಇದುವರೆಗೂ ಭೇಟಿ ಆಗಲೇ ಇಲ್ವಾ? ಅವರೇ ಸಂಬಳ ಕೊಡ್ತಾ ಇದ್ದದ್ದು?
ಇಲ್ಲ ಇಲ್ಲ, ಅವ್ರು ಸಂಬಳ ಕೊಡೋಲ್ಲ.
ಎನ್ಕ್ವೈರಿ ಆಫೀಸಲ್ಲಿ ಹೇಗೆ ಸಂಬಳ ಕೊಡ್ತಾ ಇದ್ರು?
ಎಂಕ್ವೈರಿ ಆಫೀಸಲ್ಲಿ ಅವ್ರು ಲಬ್ಬರ್ ಬ್ಯಾಂಡ್ ಹಾಕಿ ಈಗ ಕೊಡ್ತಾಯಿದ್ರು ಅಷ್ಟೇ. ಅದೇನು ಸೈನ್ ಗೀನೇನು ತಗೊಳ್ತಾ ಇರಲಿಲ್ಲ.
ಲಬ್ಬರ್ ಬ್ಯಾಂಡ್ ಹಾಂ, ಯಾವುದಕ್ಕೆ ಲಬ್ಬರ್ ಬ್ಯಾಂಡ್ ಹಾಕೋದು?
ಹಣಕ್ಕೆ ರಬ್ಬರ್ ಬ್ಯಾಂಡ್ ಹಾಕೋದು ಒಂದು ಆ ನೋಟಿಗೆ ಹೀಗೆ ಡಬ್ಬಿಯಿಂದ ಈಗ ಕೈಯಲ್ಲಿ ಕೊಡ್ತಾಯಿದ್ರು, ಹಿಡ್ಕೊಳ್ತಾ ಇದ್ವಿ.
ನೋಟಿಗೆ. ಹಾಂ, ಡಬ್ಬಿಯಲ್ಲಿ ಅಂದರೆ
ಒಂದು ಬಾಲಲ್ಲಿ ಹಿಡ್ಕೊಂಡು ಬರ್ತಾಯಿದ್ರು, ಎಲ್ಲರ ಹೆಸರು ಹೇಳಿ ಅದರಲ್ಲಿ ಒಂದೊಂದು ಹೆಸರು ಚೀಟಿಯಲ್ಲಿ ಸಿಕ್ಕಿಸಿ ಹಾಗೆ ಹೆಸರು ಕರೆದು ಕರೆದು ಈಗ ಕೊಟ್ಬಿಡ್ತಾಯಿದ್ರು ರೂಮ್ ಬಾಯ್ನವರು, ಇವರು ಮ್ಯಾನೇಜರ್ನವರು ಹಾಗೆ ಇಸ್ಕೊಳ್ತಾರೆ.
ಹಾಂ ಕೈಗೆ. ಹಾಂ, ನೀವು ಈ ಥರ ಭಿಕ್ಷೆ ಥರ ಬಿಡಬೇಕು ಅವರು.
ಹೌದು, ಕೈಯಲ್ಲಿ ಕೊಡ್ತಾರಲ್ಲ, ಈಗ ಹಾಕಿಬಿಡ್ತಿದ್ರು. ಈಗ ಭಿಕ್ಷೆಗೆ ಕೈಯಲ್ಲಿ ಕ್ಯಾಚ್ ಇಟ್ಕೊಳ್ಬೇಕು ಹಣವನ್ನು.
ಹಾಂ, ಹಣವನ್ನು. ಯಾರಿಗೆ ಎಷ್ಟು ಅಂತೇಳಿ.
ಹೌದೌದು, 1,000, 800, 900 ಈ ಥರ ಕೊಡ್ತಾಯಿದ್ರು. ಅದನ್ನು ಪಿನ್ ಮಾಡಿ ಪಿನ್ ಮಾಡಿ ನಾವು ಹಾಗೆ ಕ್ಯಾಚ್ ಮಾಡ್ತಾಯಿದ್ವಿ. ಇತ್ತೀಚೆಗೆ ಸೈನ್ ತಗೊಳ್ತಾರೆ ಅಷ್ಟೇ, ಈಗೀಗ ಸ್ವಲ್ಪ ಸಮಯ.
ಅಂದರೆ ನೀವು ಕೆಲಸ ಬಿಟ್ಟಿರುವಂತಹ ಕಾರಣ ಏನು ಅಂತ ಹೇಳಿದ್ರೆ, ನೀವು ವಿಠಲ್ ಗೌಡ್ರು ಅಂತ ಹೇಳಿದ್ರೆ ಸೌಜನ್ಯಲ ಮಾವ ಯಾರಿದ್ದಾರೆ ಅವರ ಅಂಗಡಿಗೆ ಜಾಸ್ತಿಯಾಗಿ ಮಾತಾಡೋಕ್ಕೆ ಹೋಗ್ತಾ ಇದ್ರಿ ಅನ್ನುವಂಥ ಕಾರಣಕ್ಕೆ ನಿಮಗೂ ಕೂಡ ಟಾರ್ಚರ್ ಕೊಡುತ್ತಾ ಇದ್ರು. ಸೊ ಆ ಕಾರಣಕ್ಕಾಗಿ ನೀವು ಬಿಟ್ಟು ಹೋಗುವಂಥ ಪರಿಸ್ಥಿತಿ ಕೂಡ ಬಂತು.
ಪರಿಸ್ಥಿತಿ ಸತ್ಯ.
ನಿಮಗೆ ಏನಾದರೂ ಸೌಜನ್ಯ ವಿಚಾರದಲ್ಲಿ ಈ ಥರ ಹೇಳಬೇಡ, ಈ ಥರ ಆಗಿದೆ ರವಿ ಪೂಜಾರಿ ಹೇಳಿದ್ದು ವಿಷಯ ನಿಮಗೆ ಗೊತ್ತಿದೆ ಅಂಥೇಳಿ ಅವ್ರಿಗೆ ಗೊತ್ತಿತ್ತಾ?
ಇಲ್ಲ, ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿಲ್ಲ.
ಗೊತ್ತಿಲ್ಲ. ಹ್ಞೂ
ಅದು ಗೊತ್ತಿದ್ದರೆ ನಮ್ಮನ್ನು ಅಲ್ಲೇ ಮುಗಿಸ್ಬಿಡ್ತಿದ್ರು. ನಾವು ಗೊತ್ತಿಲ್ಲ ಅವ್ರಿಗೆ, ಹೇಳಲಿಲ್ಲ.
ಹ್ಞೂ
ನಾವು ನಮಗೆ ಗೊತ್ತಿದೆ ಅಂತ ಅವ್ರಿಗೆ ಗೊತ್ತಿಲ್ಲ.
ಹ್ಞೂ
ಮಾತುಕತೆ ಆಡ್ತಾಯಿದ್ವಿ, ಅವನೊಟ್ಟಿಗೆ ಚಂದದಲ್ಲಿದ್ವಿ.
ಹ್ಞೂ
ಯಾಕಂದರೆ ತುಂಬ ಜನ ಸತ್ತೋದ್ರಲ್ಲ, ಇಲ್ಲಾಂದರೆ ನಮ್ಮನ್ನು ಸಾಯಿಸ್ಬಿಡ್ತಿದ್ರು.
ಹ್ಞೂ ಹ್ಞೂ
ಅವ್ರಿಗೆ ಗೊತ್ತಿಲ್ಲ, ನಮಗೆ ಗೊತ್ತಿರೋ ವಿಷಯ ಅವ್ರಿಗೆ ಗೊತ್ತಿಲ್ಲ.
ಹ್ಞೂ ನಂತರ ವಾಪಸ್ ಬಂದರೆ ಅಲ್ಲಿಂದ.
ಹಾಗೆ ಅಲ್ಲಿಂದ
ಆ ನಂತರ 2014ರಿಂದ 12ರಿಂದ ಏನು ಕೆಲಸ ಮಾಡ್ಕೊಂಡು?
ಆ ಕಡೆ ನಾವು ಬೇರೆ ಮಂಡ್ಯಕ್ಕೆ ಹೋದ್ವಿ.
ಹ್ಞೂ
ನಮ್ಮೂರಲ್ಲಿ ಒಂದು ಬೇರೆ ಗ್ರಾಮದಲ್ಲಿ ಕೆಲಸ ಮಾಡಿಕೊಂಡು ಇದ್ವಿ. ನಮ್ಮದು ಜಮೀನೆಲ್ಲ ಇವರನ್ನು ಧರ್ಮಸ್ಥಳ ನಂಬಿ ನಮ್ಮದು 20 ಗುಂಟೆ ಜಮೀನು ಹೋಯಿತು.
ಹ್ಞೂ ಹ್ಞೂ
ಮನೆ ಜಾಗದಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ನೀರಿಂದ ಇದು ಕಟ್ಟರು, ಫಿಲ್ಟ್ರು 5 ರೂಪಾಯಿ ಹಾಕಿದರೆ ನೀರು ಬರ್ತದೆ 20 ಲೀಟ್ರು.
ಹ್ಞೂ
ಅದನ್ನು ನಮ್ಮ ಜಾಗದಲ್ಲಿ ಕಟ್ಕೊಂಡಿದ್ದಾರೆ. ಮತ್ತು ನಾವು ಹೋಗಿ ಕೇಳಿದ್ದಕ್ಕೆ ಅವರು ಆ ನೀರನ್ನ ಇದು ಕಟ್ಟಿದವರು ಗೊತ್ತಿಲ್ಲ ಸಾರಿ, ನಾವು ಹುಡುಕಾಡಿದೀವಿ ಜಾಗದಲ್ಲಿ ಯಾರು ಸಿಕ್ಕಲಿಲ್ಲ ಜಾಗದವರು, ನಾವು ಮತ್ತೆ ಕಟ್ಕೊಂಡ್ಬಿಟ್ವಿ, ನೀವು ಇರ್ತಿದ್ರೆ ನಿಮಗೊಂದು ಕೆಲಸ ಕೊಡಿಸ್ತಿದ್ವಿ ಇದರಲ್ಲಿ ಅಂತ ಹೇಳಿದರು.
ಹ್ಞೂ
ಅಷ್ಟಾಗುವಾಗ ಸ್ವಲ್ಪ ಜಾಗ ಇತ್ತು, ನಾವು ಅದರಲ್ಲಿ ಗುಡಿಸಲು ಹಾಕೊಂಡು ನಾವು ಅದರಲ್ಲಿ ವಾಸ ಇದ್ದದ್ದು. ಮತ್ತು ನೋಡುವಾಗ ನಾವು ಕೇಳಿದ್ವಿ, ನಮ್ಮ ಜಾಗ ಎಲ್ಲ ಹೀಗೆ ಮಾಡಿದರೆ ಅಂತ. ಮತ್ತು ನೀವು 20 ವರ್ಷ 25 ವರ್ಷ ಇಲ್ಲದಿದ್ದರೆ ಏನು ಮಾಡೋದು ಅಂತೇಳಿ ಹಾಗೆ ಮಾತಾಡಲಿಕ್ಕೆ ಶುರು ಮಾಡಿದರು ಊರಿನವರು. ಮತ್ತು ಇದು ಸೆಟ್ ಆಗೋದಿಲ್ಲ ನೋಡುವ ಅಂತೇಳಿ ನಾವು ಮತ್ತೆ ಆಚೆ ನಮ್ಮೂರ ಕಡೆ ಹೊರಟದ್ದು, ತಮಿಳ್ನಾಡು ಕಡೆ ಹೊರಟೋದ್ವಿ. ಅದರ ನಂತರ ಜಮೀನು ಇದೆ, ಜಮೀನಿಗೆ ಪಕ್ಕದ ಗದ್ದೆಯಲ್ಲಿ ಈಗ ಸರ್ವೆ ನಂಬರ್ ತಗೊಂಡು ಹೋಗಿ ಹುಡುಕಬೇಕಷ್ಟೆ. ನಮ್ಮದು 20 ಗುಂಟೆ ಜಮೀನು ಉಂಟಲ್ಲಿ ಮಂಡ್ಯದಲ್ಲಿ, ಆನ್ಸೋಸ್ಲು ಅಂತ ಗ್ರಾಮದಲ್ಲಿ 20 ಗುಂಟೆ ಜಮೀನಿದೆ. ಅದನ್ನು ಹುಡುಕಿ ಏನಾದರೂ ಜೀವನಕ್ಕೆ ಮಾಡಬೇಕಷ್ಟೆ. ನಮಗೆ ಎಂಥದ್ದು ಇಲ್ಲ, ಈಗ ಬಾಡಿಗೆ ಮನೆಯಲ್ಲಿ ಇರೋದು ನಾವು. ಹಾಗಾಗಿ ಬಾಡಿಗೆ ಮನೆಯಲ್ಲಿ ಜೀವನ. ಧರ್ಮಸ್ಥಳದಲ್ಲಿ 25 ವರ್ಷ ದುಡ್ದದಕ್ಕೆ ಬಾಡಿಗೆ ಮನೆ ಜೀವನ, ಸ್ವಂತ ಮನೆ ಇಲ್ಲ, ಜೀವನ ಮಾಡೋ ಪರಿಸ್ಥಿತಿ ಕಷ್ಟದಲ್ಲಿ ಇದೆ. ಈ ಥರ ಧರ್ಮಸ್ಥಳ ವೀರೇಂದ್ರ ಹೆಗ್ಡೆ ಅವರನ್ನು ನಂಬಿದ್ದಕ್ಕೆ ನಾವು ಗುಂಡಿಗೆ ಬಿದ್ದಿದ್ದೇವೆ ಅಷ್ಟೇ. ನಮ್ಮ ಲೈಫು ಹೀಗೆ ಆಗಿದೆ ಜೀವನ, ಅವರನ್ನು ನಂಬಿದ್ದಕ್ಕೆ. ಆದರೂ ಒಬ್ಬರು ಹೇಳಿದರು, ಪಂಚಾಯಿತಿ PDO ಎಂತ ಅವ್ರ ಹೆಸರು ರತ್ನರಾಜರಂತ ಏನೋ ಒಂದು ಇದ್ದರು, ಅವ್ರ ಹೆಸರು ಸರಿ ಬರ್ತಾ ಇಲ್ಲ, ಹೈಟಾಗಿರ್ತಿದ್ರು. ಆ ಪುಣ್ಯಾತ್ಮ ಹೇಳ್ದ, ಈ ಮನೆಯೆಲ್ಲ ನಿಮಗೆ ಪಂಚಾಯಿತಿಯಿಂದ ಗೌರ್ಮೆಂಟಿಂದ ಆರ್ಡ್ರ್ ಆಗಿದೆ, ಅವರು DMCಯಿಂದ ಕಾಂಟ್ರಾಕ್ಟ್ ತೊಗೊಂಡು ಕಟ್ಟಿಕೊಟ್ಟದ್ದು ಮಾತ್ರ, ಅದು ದನಿಗಳದಲ್ಲ. ನೀವು ಇಲ್ಲಿ ಕೆಲಸ ಮಾಡೋದಿದ್ರೂ ಚಿಂತೆ ಇಲ್ಲ, ಈ ಮನೆಯಲ್ಲಿ ನೀವು ಶುದ್ಧ ವಾಸ ಇರಬೇಕು, ಮನೆ ಬಿಟ್ಟು ಹೋಗಬೇಡಿ, ಇದು ನಿಮಗೆ ಗೌರ್ಮೆಂಟ್ ಆರ್ಡ್ರ್ ಮಾಡಿದ್ದು ಮನೆ ಅಂತೇಳಿ ಅವರು ಹೇಳಿದರು. ಆದರೆ ಅವರನ್ನು ಎದುರು ಮಾಡಿಕೊಂಡು ಅಲ್ಲಿ ನಾವು ಬದುಕಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾವು ಎದುರು ಹೋಗಿದ್ದು. ಇಲ್ಲಾಂದರೆ ನಮಗೆ ಅದು ಮನೆ ಗೌರ್ಮೆಂಟಿಂದ ಪಂಚಾಯಿತಿಯವರು ಕಟ್ಟಿಕೊಟ್ಟದಂತ PDOವೇ ಹೇಳಿದ್ದಾರೆ ಡೈರೆಕ್ಟಾಗಿ ನಮ್ಮ ಹತ್ರ. ಮತ್ತು ಭಯದಲ್ಲಿ ನಾವು ಹೋದ್ವಿ ಅಲ್ಲಿ ಇಲ್ಲದೆ ಹಾಗೆ.
ಸೊ 1994ಕ್ಕೆ ಬರ್ತೀರಿ. 6 ತಿಂಗಳ ನಂತರ ನಮಗೆ ಹೆಣ ಹಾಕುವಂಥ ಕೆಲಸವನ್ನು, ಹೆಣ ಹೂತಾಕುವಂಥ ಕೆಲಸವನ್ನು ಕೂಡ ಕೊಡ್ತಾರೆ. ಆನಂತರ ನಿರಂತರವಾಗಿ ಹೆಣ ಹೂತಾಕುವಂಥ ಕೆಲಸದಲ್ಲೇ ಇದ್ರ ಅಥವಾ ಮತ್ತೆ ಏನಾದರೂ ಕಸ ಗುಡಿಸುವಂಥದ್ದು ನೇತ್ರಾವತಿ ನದಿಯಲ್ಲಿ, ಸ್ನಾನಘಟ್ಟದಲ್ಲಿ ಅಥವಾ ಇಲ್ಲಿ ಬೆಟ್ಟದಲ್ಲಿ ಅಥವಾ ಮಾಹಿತಿ ಕೇಂದ್ರದ ಗುಡಿಸುವಂಥದ್ದು ಏನಾದರೂ ಮಾಡ್ತಾ ಇದ್ರ ಅಥವಾ ನಿರಂತರವಾಗಿ ಹೆಣ ಹೂತು ಹಾಕುವಂಥದ್ದು?
ಇಲ್ಲ, ನಿರಂತರವಾಗಿ ಏನೋ ಹೂತಾಕೋದು ಏನೋ ಒಂದು ಇದೆ ಅಂತ ಹೇಳಿದ್ರೆ ಅವ್ರು ಹೇಳಿದ ತಕ್ಷಣ ಎಲ್ಲಿದ್ದರೂ ಅಲ್ಲಿಗೆ ಹೋಗಬೇಕು. ಬೆಟ್ಟದಲ್ಲಿದ್ದರು ಎಲ್ಲಿದ್ದರೂ ಸಹ. ಇತ್ತೀಚೆಗೆ ಫೋನೆಲ್ಲ ಬಂತು, ಈಗ ಫೋನ್ ಮಾಡಿದ ಕೂಡಲೇ ನಾವು ಅಲ್ಲಿಗೆ ಹೋಗಲೇಬೇಕು.
ಮುಂಚೆ ಹೇಗಿತ್ತು?
ಮುಂಚೆ ಅವರು ಮನೆಗೆ ಬಂದು ಹೇಳ್ತಿದ್ರು, ಮನೆಯಲ್ಲಿ ಮಲಗಿದ್ರೆ ಅಲ್ಲಿ ಬಂದು ಕರ್ಕೊಂಡು ಹೋಗ್ತಿದ್ರು, ಇಲ್ಲ ಕೆಲಸದಲ್ಲಿದ್ದರೆ ಅಲ್ಲಿಂದ ಕಳಿಸ್ತಿದ್ರು ಹೋಗಿ ಮಣ್ಣು ಮಾಡಿ ಅಂತ. ಈಗ ಇಲ್ಲಿ ಏನೋ ಇದೆ ಅಂದರೆ ಅಲ್ಲಿ ಎಂಕ್ವೈರಿ ಆಫೀಸಿಗೆ ಫೋನ್ ಮಾಡ್ತಾರೆ, ಅವರು ಬಂದು ಹೇಳ್ತಾರೆ ನಾವು ಇಲ್ಲಿ ಏನೋ ಮುತ್ತಾಕೋದು. ಅಲ್ಲಿ ಏನೋ ಇದ್ದರೆ ಇಲ್ಲಿಗೆ ಫೋನ್ ಮಾಡ್ತಾರೆ, ಇಲ್ಲಿಂದ ಹೋಗಿ ಅಲ್ಲಿ ಮಣ್ಣು ಮಾಡೋದು. ಹಾಗೆ ಎಲ್ಲಿ ಏನೋ ಉಂಟೋ ಅಲ್ಲಿ ಧರ್ಮಸ್ಥಳದಲ್ಲಿದ್ದರೆ ಅಲ್ಲಿ ಆಫೀಸಿಂದ ಫೋನು, ಇಲ್ಲಿ ಇದ್ದರೆ ಇಲ್ಲಿ ಆಫೀಸಿಂದ ಫೋನು, ಅಷ್ಟೇ ನಾವು ಮಣ್ಣು ಮಾಡೋದು.
ಮಹಿಳೆಯರ ಬಾಡಿಯಲ್ಲಿ ಏನಾದರೂ ಕೊಂದ ರೀತಿಯಲ್ಲಿ ಅಥವಾ ರೇಪ್ ಮಾಡಿದ ರೀತಿಯಲ್ಲಿ ಏನಾದರೂ, ಈಗ ರೇಪ್ ಮಾಡಿದಾಗ ಯಾವ ರೀತಿ ಹೊರಳಾಡ್ತಾರೆ ಅಂತೇಳಿ ನಿಮ್ಗೆ ಗೊತ್ತಿದೆ, ಪರಚಿದ ರೀತಿಯಲ್ಲಿ ಈ ರೀತಿಯ ಬಾಡಿ ಏನಾದರೂ ಸಿಕ್ಕಿದೆಯಾ ಅಂತೇಳಿ?
ಅಂದರೆ ಕೆಲವು ನೋಡಲಿಕ್ಕೆ ಹಾಗೆ ಕಾಣ್ತಾ ಇತ್ತು, ಹಾಗೇನೇ ಇರ್ತಾಯಿತ್ತು, ನೀವೀಗ ಹೇಳೋ ರೀತಿಯಲ್ಲಿ ಇರ್ತಾಯಿತ್ತು. ಆದರೆ ನಾವು ಏನು ಮಾತಾಡಲಿಕ್ಕೆ ಗೊತ್ತಿಲ್ಲ, ನಾವು ನೋಡಿದರೆ ಅಷ್ಟೇ ಮಣ್ಣು ಮಾಡಿ ಬಿಡೋದು, ಆ ರೀತಿ ಎಲ್ಲ ಸಿಗ್ತಾಯಿತ್ತು ಡೆಡ್ ಬಾಡಿ ಎಲ್ಲ.
ಅದನ್ನೆಲ್ಲ ಏನು ಪೋಸ್ಟ್ ಮಾರ್ಟಮ್ ಟೈಪ್ ಮಾಡ್ತಾ ಇದ್ರ? ಹೊಟ್ಟೆ ತೀವ್ರ ರೀತಿಯಲ್ಲಿ ಏನಾದರೂ ಇರ್ತಾ ಇತ್ತಾ, ಅಥವಾ ನಿಮಗೆ ಸಿಕ್ಕ ತಕ್ಷಣ ಪೋಸ್ಟ್ ಮಾರ್ಟಮ್ಗೆ ಕಳಿಸುವಂಥದ್ದು ಏನಾದರೂ ಮಾಡ್ತಾ ಇದ್ರ ಪೊಲೀಸರು?
ಇಲ್ಲ ಇಲ್ಲ, ಅದೇನು ಪೋಸ್ಟ್ಮಾರ್ಟಮ್ ಏನೂ ಮಾಡ್ತಿರ್ಲಿಲ್ಲ. ಹೆಣಗಳನ್ನು ನಾವು ಅಲ್ಲಿಗೆ ಮಣ್ಣು ಮಾಡೋದು ಊರಿನವ್ರಿಗೆ ಎಲ್ಲರಿಗೆ ಜನಗಳಿಗೆ ಗೊತ್ತು. ನಾವು ಪೋಸ್ಟ್ಮಾರ್ಟಮ್ ಏನು ಮಾಡೋದಿಲ್ಲ, ಅವರು ಏನು ಬಂದು ಮಾಡ್ತಿರ್ಲಿಲ್ಲ. ನಾವು ಹಾಗೇನೆ ಮಣ್ಣು ಮಾಡ್ತಿದ್ವಿ, ಎಲ್ಲ ಡೈರೆಕ್ಟಾಗಿ ಮಣ್ಣು ಮಾಡ್ತಾಯಿದ್ವಿ, ಮಾಡ್ತಾಯಿರಲಿಲ್ಲ, ಆಗಲೇ ಮಣ್ಣು ಮಾಡೋದು.
ಪೋಸ್ಟ್ ಮಾರ್ಟಮ್ ಏನು ಮಾಡ್ತಾ ಇರಲಿಲ್ಲ. ಧರ್ಮಸ್ಥಳದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ ಅನ್ನೋದಕ್ಕೆ ಸಾಕ್ಷಿ ಏನಿದೆ?
ಅವರು ಎಂಥ ಸಾಕ್ಷಿಯೂ ಕೊಡಲಿಲ್ಲ. ರೇಷನ್ ಕಾರ್ಡು, ಆಧಾರ್ ಕಾರ್ಡು ಇದೆಲ್ಲ ಇದೆ, ಇದೇ ಸಾಕ್ಷಿ. ಮತ್ತು ಧರ್ಮಸ್ಥಳದು ರೇಷನ್ ಕಾರ್ಡು, ಆಧಾರ್ ಕಾರ್ಡು ಇದೆಲ್ಲ ಇದೆ.
ಯಾವುದ್ರದ್ದು? ಧರ್ಮಸ್ಥಳದ? ID card?
ID card ಏನೂ ಇಲ್ಲ, ಕೊಡ್ತಿರಲಿಲ್ಲ. ಆಗೆಲ್ಲ ಇರಲಿಲ್ಲ ID card. ಈಗ ID card ಎಲ್ಲರಿಗೂ ಕೊಡ್ತಾ ಇದ್ದಾರೆ. ಆಗೆಲ್ಲ ID card ಎಲ್ಲ ಇರಲಿಲ್ಲ. ಇತ್ತೀಚೆಗೆ ಎಲ್ಲರಿಗೂ ಕುತ್ತಿಗೆಯಲ್ಲೇ ID card ಇಲ್ಲಾಂದರೆ ಜೋಬಲ್ಲಿ ID card ಹಾಕ್ಕೊಳ್ಬೇಕು ಅಂತೇಳಿ ರೂಲ್ಸ್ ಮಾಡಿದ್ದಾರೆ. ಆಗ ಎಂಥದ್ದು ಇಲ್ಲ, ಯಾರಿಗೂ ID card ಇಲ್ಲ, ಮುಖ ಪರಿಚಯ ಅಷ್ಟೇ.
ಹೋಗುವಾಗ ಏನಾದರೂ ಬರೆದು ಕೊಟ್ಟಿದ್ರಾ?
ಹಾಂ, ಅದು ಬರೆದು ಕೊಟ್ಟಿದ್ದಾರೆ.
ಏನು
ಹೋಗುವಾಗ ಇವರು ಕೆಲಸ ಇವರೇ ಬಿಟ್ಟು ಹೋಗೋದು ಅಂತೇಳಿ ಬರೆದು ಅವರು ಸೈನ್ ಮಾಡಿಸ್ಕೊಂಡು ನಮ್ಮನ್ನು ಕಳಿಸಿದ್ದಾರೆ.
ಅದು ಯಾವುದರಲ್ಲಿ ಸೈನ್ ಮಾಡಿಸಿದ್ದು? ಅದರಲ್ಲಿ ಧರ್ಮಸ್ಥಳ ಅಂತೇಳಿ ಏನಾದರೂ ಹೆಸರಿದೆಯಾ?
ಇಲ್ಲ ಇಲ್ಲ, ವೈಟ್ ಪೇಪರಲ್ಲಿ, ಅದರಲ್ಲಿ ಧರ್ಮಸ್ಥಳ ಅಂತ ಇಲ್ಲಲ್ಲ, ವೈಟ್ ಪೇಪರಲ್ಲಿ ಸೈನ್ ಮಾಡಿಸಿ ನಮ್ಮನ್ನು ಕಳಿಸಿಬಿಟ್ರು. ಬರೀ 50-50 ಸಾವಿರ ಕೊಟ್ಟು ಕಳಿಸಿದರು. ನಮಗೆ ನಂತರ ಬಂದು ಕೆಲಸ ಮಾಡಿದವರಿಗೆ, ನಮಗೆ ನಂತರ ಹೋದದಕ್ಕೆ ಅವರಿಗೆ ಒಂದು ತಿಂಗಳು 2 ತಿಂಗಳು ವ್ಯತ್ಯಾಸದಲ್ಲಿ ನಾವು ಹೋದ ನಂತರ ಅವರು ಹೋದರು. ಅವರಿಗೆಲ್ಲ 3.5 ಲಕ್ಷ 3.5 ಲಕ್ಷ ದುಡ್ಡು ಕೊಟ್ಟು ಕಳಿಸಿದ್ದಾರೆ ಅವರಿಗೆಲ್ಲ. ನಮಗೆ ಮತ್ತೆ ಅವರು ಹೇಳಿದರು, ನೀನು ಇದ್ದು ಹೋಗ್ತಿದ್ರೆ ನಿನಗೆ 3.5 ಲಕ್ಷ ಸಿಗ್ತಿತ್ತು ಅಂತ. ಬೇಡ, ನೀವು ತಗೊಂಡದ್ದು ಪುಣ್ಯ ನಿಮಗೆ ಸಾಕು, ನಮಗೆ ಇದೇ ಬೇಕು ಅಂತೇಳಿ ನಾವು ಸುಮ್ಮನೆ ಆದ್ವಿ. ಹಾಗೆ
ಅಂದರೆ ಪೇಪರಲ್ಲಿ ಏನು ಬರೆದಿದ್ರು ಅಂತ?
ಇವರು ನಾವೇನು ಓಡಿಸ್ತಾ ಇಲ್ಲ, ಅವರಷ್ಟಕ್ಕೆ ಅವರು ಹೋಗ್ತಾ ಇದ್ದಾರೆ ಅಂಥೇಳಿ ಅವರೇ ಬರ್ಕೊಂಡು ಸೈನ್ ಮಾಡಿಸ್ಕೊಂಡು ಕಳಿಸಿದ್ರು. ಮತ್ತು ಅಲ್ಲಿ ಉಡುಪುರ ಒಂದು ಚೀಟಿ ಬರೆದು ಕೊಟ್ಟಿದ್ದಿದೆ ನಮಗೆ, ಇಲ್ಲಿ ಕೆಲಸ ಮಾಡ್ತಾ ಇದ್ದಕ್ಕೆ ಅದೊಂದೇ ಪ್ರೂಫು. ಉಡುಪುರ ಒಂದು ಬರೆದು ಕೊಟ್ಟಿದ್ದರು ಚೀಟಿ, ಅದು ಇದೆ.
ಏನು ಚೀಟಿ?
ಅದು ಇಲ್ಲಿ ವಾಸವಾಗಿದ್ದಾನೆ ಅಂತೇಳಿ ಒಂದು ಬರೆದು ಕೊಟ್ಟಿದ್ದರು ಚೀಟಿ, ಅದು ಇದೆ.
ಅದು ಇದೆ. ಉಡುಪರಂದರೆ ಯಾರು?
ಅವರು ಧರ್ಮಸ್ಥಳದ ಮೈನ್ ಮ್ಯಾನೇಜರ್.
Main manager, ಎಲ್ಲವನ್ನು ನೋಡೋದು ಅವರೇ.
ಹೌದು, ನೋಡೋದು ಅವರೇ.
ಅವರ ಸಿಗ್ನೇಚರ್ ಎಲ್ಲ ಇದೆಯಾ?
ಹಾಂ, ಇದೆ, ಅವ್ರದ್ದೆಲ್ಲ ಇದೆ. ಪೊಲೀಸ್ SI ನಮಗೆ ಹೋಗ್ಬೇಕಾದ್ರೆ ನಮ್ಮದು ಸಾಮಾನೆಲ್ಲ ತಗೊಂಡು ಹೋಗ್ಲಿಕ್ಕೆ ಒಂದು ಲೆಟ್ರ್ ಬರೆದು ಕೊಟ್ಟಿದ್ದರು.
ಏನಂತೇಳಿ
ಇವರು ರಿಟೈರ್ಡ್ ಆಗಿ ಹೋಗ್ತಾ ಇದ್ದಾರೆ ಅಂತೇಳಿ ನಮಗೊಂದು ಲೆಟ್ರ್ ಬರೆದು ಕೊಟ್ಟಿದ್ದರು.
ಅದು ಇದೆಯಾ?
ಹಾಂ, ಅದು ಇದೆ.
ಮತ್ತು ವೋಟರ್ ID ಇದೆ ಧರ್ಮಸ್ಥಳದ್ದು.
ವೋಟರ್ ID ಇದೆ ಧರ್ಮಸ್ಥಳದ.
ಯಾಕೆ ಈ ಹೆದರಿಕೆ ನಿಮಗೆ?
ಹೆದರಿಕೆ ಅಂದರೆ ಅಲ್ಲಿ ತೆಗಿಲಿಕ್ಕೆ ಹೋಗುವಾಗ ಏನಾದರೂ ಮಾಡ್ತಾರೆ ಅಂತ ಭಯ, ತುಂಬ ಭಯ.
ಯಾಕೆ ಅಂತ ಹೇಳಿದ್ರೆ ನೀವು ಕಣ್ಣಲ್ಲಿ ಏನಾದರೂ ನೋಡಿದ್ದೀರಾ ಈ ಥರ ಮಾಡಿದ್ದು ಏನಾದರೂ?
ಹೌದು, ಅಲ್ಲೆಲ್ಲ ತುಂಬ ರೌಡಿಸಮ್ ನಡೀತದೆ.
ಯಾವ ರೀತಿಯಲ್ಲಿ?
ಅದು ಅವರಿಗೆ ಬೇಡದವರು ಹೋದಾಗ ಕೊಂದಾಕಿಬಿಟ್ರೆ ಕಷ್ಟ, ಕೊಂದಾಕಿಬಿಡ್ತಾರೆ ಅಂತ. ಈಗ ಅಂದರೆ ಕೆಲವು ಸಾಕ್ಷಿ ಎಲ್ಲ ಸತ್ತಿದಲ್ಲ, ಹಾಗೆ ನಮ್ಮನ್ನು ಸಾಯಿಸ್ತಾರೆ ಅಂತ.
ರವಿ ಪೂಜಾರಿ ಸಾಯಿಸಿದಾಗ, ಬಾಲಕೃಷ್ಣ ಪೂಜೆ ಅವರನ್ನು ಏನೋ ಸಾಯಿಸಿದ್ದಾರೆ,
ಹೌದು, ಅವರನ್ನು ಸ್ಲೋ ಪಾಯ್ಸನ್ ಕೊಟ್ಟು ಸಾಯಿಸಿದ್ದಾರೆ ಬಾಲಕೃಷ್ಣ ನಾಯಕನಿಗೆ.
ಗೊತ್ತುಂಟಾ ನಿಮಗೆ?
ಹೌದು, ನಮಗೆ ಗೊತ್ತುಂಟು. ಇಲ್ಲ, ನಾವು ಆವಾಗ ಇರಲಿಲ್ಲ, ನಮಗೆ ವಿಷಯ ಕೇಳಿದ್ವಿ.
ಇದೆಲ್ಲ ಹೂತಾಕುವಂಥದ್ದು ಎಲ್ಲ ವಿಚಾರ ವೀರೇಂದ್ರ ಹೆಗ್ಗಡೆ ಮತ್ತು ಹರ್ಷೇಂದ್ರ ಕುಮಾರ್ಗೆ ಗೊತ್ತಿದೆ ಅಂತೇಳಿ ಹೇಳ್ತೀರಾ ನೀವು?
ಗೊತ್ತಿದ್ದೇ ಎಲ್ಲ ಆಗ್ತಾ ಇದ್ದದ್ದು, ಅವರಿಗೆ ಗೊತ್ತಿಲ್ಲದೆ ಅಲ್ಲಿ ಏನೂ ನಡೆಯಲ್ಲ. ಅವ್ರಿಗೆ ಗೊತ್ತಿದ್ದೇ ಇದೆಲ್ಲ ನಡೀತಾ ಇತ್ತು. ಹೌದು.
ಅವ್ರಿಗೆ ಗೊತ್ತಿಲ್ಲದೆ ಯಾವುದು ನಡೆಯಲ್ಲ.
ಅವ್ರು ಹೇಳದೆ ಏನೂ ಕೂಡ ಆಗುದಿಲ್ಲ.
ಆಹಾ, ಒಂದು ಎಲೆ ಕೂಡ ಅಲ್ಲಿ ಆಡೋದಿಲ್ಲ. ಅವರಿಗೆ ಗೊತ್ತಿಲ್ಲ, ಅವರಿಗೆ ವಿಷಯ ತಿಳಿಸೇ ಎಲ್ಲ ಮಾಡ್ತಾರೆ, ತಿಳಿಸದೆ ಏನು ಮಾಡೋದಿಲ್ಲ. ಅವರ ಸುದ್ದಿ ಇಲ್ಲದೆ ಏನೂ ನಡೆಯುವುದಿಲ್ಲ ಅಲ್ಲಿ, ಎಲ್ಲ ಅವರದೇ.
ಸೊ ಹಾಗಾಗಿ ನಿಮಗೆ
ಇಲ್ಲ, ಎಂಥದ್ದು ಇಲ್ಲ. ಡೈರೆಕ್ಟ್ ತೆಗೆದು ತೋರಿಸೋದು, ಎಲ್ಲ ಹೆಣಗಳನ್ನು ಒಂದು ಕಡೆಯಿಂದ ತೆಗೆಸೋದು, ತೆಗೆಯೋದು ಹೆಣಗಳಿಗೆ JCBಯನ್ನು ತರಿಸಿದರೆ ತೋಡೋದು, JCB ತರಿಸಿಕೊಟ್ರೆ ತೋಡೋದು. ಸರ್ಕಾರದಿಂದ JCB ಕಳಿಸಲಿ, ಮತ್ತು ಜನಗಳು ಕೊಡಲಿ. ನನಗೆ ತೋಡಲಿಕ್ಕೆ, ಒಬ್ಬನಿಗೆ ತೋಡಲಿಕ್ಕೆ ಅಷ್ಟು ಹೆಣಗಳನ್ನು ಸಾಧ್ಯ ಇಲ್ಲ. ನಾನು ಜಾಗಗಳನ್ನು ತುಂಬ ಹೆಣಗಳಿರೋ ಜಾಗ ತೋರಿಸ್ತೇನೆ, ಒಂದೊಂದು ಇರೋದನ್ನು ತೋರಿಸ್ತೇನೆ, ತೆಗಿತಾ ಹೋಗ್ಬೋದು.